ರಕ್ತ ಸಂಚಲನ, ನಾವು ತಲೆಯಿಂದ ಕಾಲ್ ತನಕ ಏನೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, heart, kidney, liver, pancreas, sugar, BP, allergy, asthma, ಎಲ್ಲಾ ಕಾಯಿಲೆಗಳು ಬರ್ತಾ ಇರತಕ್ಕಂಥದ್ದು ಯಾವ್ದ್ರಿಂದ ಅಂತಂದ್ರೆ ರಕ್ತ ಸಂಚಲನದಿಂದ. ಆಸ್ಪತ್ರೆಗೆ ಪದೇ ಪದೇ ಹಣ ಹಾಕುವುದು ಇಲ್ಲ ಬೆಡ್ ಖರೀದಿಸುವುದೇ ಆಯ್ಕೆ ನಿಮ್ಮದು. Say no to drugs. ಯಾವುದೇ ಅಲೋಪ್ಯಾಥಿಕ್ ಔಷಧಿಗಳಿಗೆ ಬಾಯ್ ಬಾಯ್ ಹೇಳ್ಬಿಡ್ರಿ. ನೀವು ಇದನ್ನ ಓಪನ್ ಮಾಡಿ ಮ್ಯಾಗ್ನೆಟ್ ನ ಎಣಿಸಿದ್ರೆ ನಾವು ಹೇಳಿದಷ್ಟು ಮ್ಯಾಗ್ನೆಟ್ ಬರಬೇಕು. ಅಕಸ್ಮಾತ್ ಬರ್ಲಿಲ್ಲ ಅಂತಂದ್ರೆ ಫುಲ್ಲಿ ಅಮೌಂಟ್ ರೀಫಂಡ್ ಇರುತ್ತೆ ನಮ್ಮ ಕಡೆಯಿಂದ.
ಈ ಬೆಡ್ ತಗೊಂಡು ಹೋಗಿಂದ ತಲೆನೋವು ಬಂದಿಲ್ಲ.
ತಲೆನೋವು ಬಂದಿಲ್ಲ.
ತಲೆನೋವು ಬಂದಿಲ್ಲ, ಯಾವ ಗುಳಿಗೆ ತಗೊಳಕತ್ತಲ್ಲ.
ಈ ಮ್ಯಾಗ್ನೆಟಿಕ್ ಬೆಲ್ಟ್ ನ ಸುತ್ತಿರೋದ್ರಿಂದ O3 water convert ಆಗುತ್ತೆ. ಅಂದ್ರೆ ಆಕ್ಸಿಜನ್ ಪ್ರಮಾಣ 3 ಪಟ್ಟು ಜಾಸ್ತಿ ಆಗುತ್ತೆ.
ಓಕೆ.
ಓಕೆ, ಮೂರನೇದ್ ಬೆನಿಫಿಟ್ ಏನು, ವಾತ ಪಿತ್ತ ಕಫಕ್ಕೆ ಇದು ಬೆಸ್ಟ್ ರಾಮಬಾಣ. ಶುಗರ್ ಇದ್ರೆ ಬಲಗಡೆ ರೆಟ್ಟೆ ಕಟ್ಕೊಳ್ಳಿ, BP ಇದ್ರೆ ಎಡಗಡೆ ರೆಟ್ಟೆ ಕಟ್ಕೊಳ್ಳಿ. ಜಸ್ಟ್ ಈ ತರ ಕಟ್ಬಿಟ್ರೆ ಮುಗೀತು. ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಆಗಲ್ಲ ಸರ್ ನಾವು.
ಸೂಪರ್.
ಓಕೆ, ಇದರಲ್ಲಿ ಹಾಕಿರುವಂತ ಹೊಲಿಗೆ ಕೂಡ ಬಿಚ್ಚಲ್ಲ ಸರ್ 25 ವರ್ಷ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರ್ ನಿಮ್ಮ ಹೆಸರು?
ಗಂಗಾಧರಪ್ಪ ನಾಗಪ್ಪ ಪಾರ್ವತಿಯರ್ ಅಂತಂದು, ಇಲ್ಲೇ ಸಾಕಿನ ಅಸುಂಡಿ ನಮ್ಮದು.
ಅಸುಂಡಿ.
ಅಸುಂಡಿ.
ಯಾವ ತಾಲೂಕು ಸರ್ ಅದು?
ರಾಣೆಬೆನ್ನೂರು ತಾಲೂಕು, ಜಿಲ್ಲೆ ಹಾವೇರಿ.
ರಾಣೆಬೆನ್ನೂರು ತಾಲೂಕು, ಓಕೆ, ಹೇಳಿ ಸರ್, ನಿಮಗೆ ಏನಾಗಿತ್ತು, ಏನು ಮಾಡಿದ್ರಿ? ಈಗ ಇಲ್ಲಿ SVPL ಸಂಸ್ಥೆ ರಾಣೆಬೆನ್ನೂರು ಔಷಧಿ ತೊಗೊಂಡಿದ್ರಿ, ಮತ್ತು ಮ್ಯಾಗ್ನೆಟಿಕ್ ಥೆರಪಿ ತೊಗೊಂಡಿದ್ರಿ, ಅದರಿಂದ ಏನು ಉಪಯೋಗ ಆಗಿದೆ ಒಂದು ಸ್ವಲ್ಪ ಸವಿಸ್ತಾರವಾಗಿ ಹೇಳಿ ಸರ್.
ಹೌದು. ನಾನು ಬೆಡ್ ತಗೊಂಡು ಹೋಗಿದ್ದೆ.
ಹ್ಞೂ
ಹೆಡ್ಡೇಕ್ ಭಾಳ ಆಯ್ತು ರೀ, ತಲೆನೋವು ಹಿಂದೆ ಹಿಂದೆ ತಲೆ ಬರೋದು ನಾನು ನೋವು.
ಹ್ಞೂ
ವಿಪರೀತ ತಲೆನೋವು ಅಂದ್ರೆ ಭಾಳ ವಿಪರೀತ ಇತ್ತು.
ಹ್ಞೂ
2 ದಿವ್ಸಕ್ಕೊಮ್ಮೆ ಗುಳಿಗೆ ತಗರ್ಲೇಬೇಕಾಗಿತ್ತು ನಾನು.
ಓಕೆ.
ತಲೆನೋವು ಗುಳಿಗೆನ.
ಓಕೆ.
ಈ ಬೆಡ್ ತಗೊಂಡು ಹೋಗಿಂದ ತಲೆನೋವು ಬಂದಿಲ್ಲ.
ತಲೆನೋವು ಬಂದಿಲ್ಲ.
ತಲೆನೋವು ಬಂದಿಲ್ಲ, ಯಾವ ಗುಳಿಗೆ ತಗೊಳಕತ್ತಲ್ಲ, ಯಾವುದೇ ಇತರೆ ಟ್ಯಾಬ್ಲೆಟ್ಸ ತಗೊಂಡಲ್ಲ ರೀ ನಾನು.
ಹ್ಞೂ ಓಕೆ, ಮತ್ತು ನಿಮಗೇನು ಸಮಸ್ಯೆ ಐತೆ ಸರ?
BP ಇತ್ತು, BP ಬಾರ್ಡರಿಗೆ ಬಂತು, BP normal ಆಗಿ ಹೋಗಿದೆ. ಅದರಿಂದ ನಾರ್ಮಲ್ ಆಗಿದೆ.
ನಾರ್ಮಲ್ ಆಗಿದೆ. ಎಷ್ಟು ದಿನ ಆಯ್ತು ಸರ್ ಯೂಸ್ ಮಾಡಕತ್ ನೀವು ಬೆಡ್?
ಒಂದು ತಿಂಗಳು ಬೆಡ್ ತಗೊಂಡು ಹೋಗೇನಿ, 15 ದಿವ್ಸ ಅಷ್ಟೇ ಯೂಸ್ ಮಾಡೀನಿ, 10 ದಿವ್ಸ ಯೂಸ್ ಮಾಡ್ಯಾಲ್ಲ. ಈಗ ಯೂಸ ಮಾಡಿಲ್ಲ ರೀ.
ಇನ್ನೂ ಯೂಸ್ ಮಾಡಿಲ್ಲ. ಓಕೆ, ಈಗ ನಿಮಗೆ ಇದ್ರ ಬಗ್ಗೆ ಯಾರು ಹೇಳಿದ್ರು ಬೆಡ್ ತಗೊಳ್ರಿ ಈ ಥರ ಯೂಸ್?
ನಾನು ಸ್ಟುಡಿಯೋ ಐತಲ್ಲ ರೀ, ಹೆಗ್ಗದ್ದೆ ಸ್ಟುಡಿಯೋದೊಳಗೆ ನೋಡಿದ್ದು ನಾನು.
Heggadde Studio. ಈಗ ಇದನ್ನೆಲ್ಲ ಬಳಸಿದ್ರಲ್ಲ ನೀವು, ಒಂದು 4 ಜನ ಈಗ ನೋಡ್ತಿರ್ತಾರೆ ಈ ವಿಡಿಯೋನ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಭಾಳ ಈ ಬೆಡ್ನಿಂದ ಗುಳಿಗೆಯಿಂದ ಸೈಡ್ ಎಫೆಕ್ಟನ್ನು ತೆಗಿಬೋದು ನಾವು, ಇರ್ಬೋದು.
ಸೈಡ್ ಎಫೆಕ್ಟ್ ಇಲ್ದೇನೆ ಇರ್ಬೋದು. ಓಕೆ,
ಗುಳಿಗೆಯಿಂದ ಕಿಡ್ನಿ ಹಾಳಾಗ್ಬೋದು, ಎಲ್ಲ ಆರೋಗ್ಯಕ್ಕೆ ಹಾನಿಕರ ಐತಿ.
ಹೌದು.
ಇದ್ರ ಇಲ್ದನ ನೀರು ಉಪಯೋಗಿಸ್ಬೋದು, ಬೆಲ್ಟ್ ಉಪಯೋಗಿಸ್ಬೋದು, ನಾಲ್ಕು ಬರ್ತಾವೆ, ತೆಲುಗು ಬರ್ತತಿ.
ಹಾಂ, ಹೌದು.
ಈ ಬೆಡ್ನಿಂದ ನಾವು ಆರಾಮಾಗಿ ಆರೋಗ್ಯವಾಗಿ ಇರ್ಬೋದು,
ಓಕೆ, ಅಂದರೆ ನಿಮಗೆ ಯಾವುದೇ ಸಮಸ್ಯೆ ಇಲ್ಲದೇನೆ ವಿತೌಟ್ ಡ್ರಗ್ಸ್, ನೋ ಡ್ರಗ್ಸ್, ಹೌದಾ ಸರ್?
ಯಾವುದೂ ಸಮಸ್ಯೆ. ಹೌದು ಹೌದು ಹೌದು. ಹೌದು.
ಈಗ ಸೇ ನೋ ಟು ಡ್ರಗ್ಸ್ ಅಂತ ನಮ್ದೊಂದು ಅಭಿಯಾನ ಮಾಡ್ತಾ ಇದೀವಿ ನಾವು.
Yes sir.
So ಅದಕ್ಕೆ ನೀವು ಬೆಂಬಲ ಕೊಡ್ತಾ ಇದೀರಿ ಈಗ.
Okay.
So okay, so say no to drugs ಅಂತ ಹೇಳಿ. ಸೊ ನಿಮಗೆ ಯಾವುದೇ ಡ್ರಗ್ಸ್ ಅಂದ್ರೆ ಅಲೋಪತಿಕ್ ಔಷಧಿ ಇಲ್ದೇನೆ ಈಗ ನೀವು ವಾಸಿ ಆಗ್ತಾ ಇದ್ದೀರಾ.
ವಾಸಿ ಪೂರ ಆಗೇ ಬಿಟ್ಟತಿ, ವಾಸಿ ಆಗ್ತಾ ಇದಾರಲ್ಲ, ವಾಸಿ ಆಗಿದೆ.
ಹಾಗೇ ಬಿಟ್ಟತಿ. Thank you so much sir, ನಮ್ಮ ಒಂದು ಸಂಸ್ಥೆ ಔಷಧಿನ ನೀವು ಬಳಸಿದ್ದಕ್ಕೆ.
ಹೌದೌದು.
ಮತ್ತೆ ನಿಮಗೆ ಇದೇ ರೀತಿ 100 ವರ್ಷ ನೀವು ಯಾವುದೇ ರೋಗ ರುಜಿನ ಇಲ್ದೇನೆ ಆರಾಮಾಗಿರ್ಲಿ ಅಂತ ಆಶಿಸ್ತೀವಿ. Thank you so much sir.
ಧನ್ಯವಾದ, ಧನ್ಯವಾದ.
Thank you.
Sir, ಏನು ನೋಡ್ತಾ ಇದ್ದೀರಾ?
ಇದು ಲಾಸ್ಟ್ ಟೈಮು ಇಲ್ಲೊಂದು ವಿಡಿಯೋ ಮಾಡಿದ್ದೆ ನಾನು ಈ Magnetic bed ಬಗ್ಗೆ.
ಹಾಂ ಹಾಂ
ಸೊ ಅದನ್ನ ಯೂಸ್ ಮಾಡಿದವರೊಬ್ರಿಗೆ ಸಿಕ್ಕಾಪಟ್ಟೆ ತಲೆನೋವು ಇತ್ತಂತೆ.
ಹಾಂ ಸರ್.
ಸೊ ಅವರಿಗೆ ತಲೆನೋವು ತುಂಬಾ ಕ್ಲಿಯರ್ ಆಗಿ ಟ್ಯಾಬ್ಲೆಟ್ ತಗೊಳ್ತಿರೋದನ್ನು ಬಿಟ್ಬಿಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾ ಇದ್ರು ಈ ವಿಡಿಯೋದಲ್ಲಿ. ಇಲ್ಲಿ ನೋಡಿ, ನೋಡ್ತಾ ಅದನ್ನೇ ನೋಡ್ತಾ ಇದ್ದೆ,
ಬರೋದು ನಾನು ವಿಪರೀತ ತಲೆನೋವು ಅಂದ್ರೆ
ಹಾಂ ಸರ್.
ನನಗೆ ಶಾಕ್ ಆಗ್ತಿದೆ, ನಿಜವಾಗ್ಲೂ Magnetic bed ಅಲ್ಲಿ ಇಷ್ಟೊಂದು ಪವರ್ ಇದೆಯಾ?
ಭಾಳ ವಿಪರೀತ ಇತ್ತು. 2 ದಿವಸಕ್ಕೊಮ್ಮೆ ಗುಳಿಗೆ
ಹೌದು ಸರ್, ತುಂಬ ರಿಸಲ್ಟ್ ಇದೆ ಅದು.
ಹಾ ಹಾ,
ಯಾಕಂದರೆ ನಮ್ಮಲ್ಲಿ ತುಂಬ ಜನ ಬಂದು ತೊಗೊಂಡು ಹೋಗ್ತಿದ್ದಾರೆ.
ಇಲ್ಲಿ ಸಿಕ್ಕಾಪಟ್ಟೆ ಜನ ಬರ್ತಾರಾ?
ಇಲ್ಲಿ ಸಿಕ್ಕಾಪಟ್ಟೆ ಜನ ಬರ್ತಾರೆ ಸರ್. ಹೊರಗಡೆ ತುಂಬ ಜನ ಬರ್ತಿದ್ದಾರೆ.
ಓಕೆ,
ಇಲ್ಲಿ ಜನಗಳಿಗೆ ತುಂಬ ಮಾಹಿತಿ ಸಿಗ್ತಾ ಇದೆ.
ಹಾ,
ಹಾಗಾಗಿ ನಿಮ್ಮ ಚಾನಲಲ್ಲಿ ಇನ್ನೊಂದ್ಸತಿ ಹೇಳಿ, ತುಂಬ ಅನುಕೂಲ ಆಗುತ್ತೆ ಜನಗಳಿಗೆ ಇದರ ಬಗ್ಗೆ.
ಇದ್ರ ಬಗ್ಗೆ ಹೌದಲ್ಲ, ನಾವು ಹೇಳಿದ್ರೆ ವರ್ಕ್ ಆಗ್ಬೋದು ಹಾಗಾದ್ರೆ.
ಹೌದು ಸರ್, 100% ವರ್ಕ್ ಆಗುತ್ತೆ ಸರ್.
ಓಕೆ
ಜನಗಳಿಗೆ ಮಾತ್ರ ತುಂಬ ಅನುಕೂಲ ಆಗುತ್ತೆ.
ಓಕೆ, ಆಯಿತು, ಖಂಡಿತ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಇಲ್ಲಿ ಮಣಿಕಂಠ ಅವರು ನಾವು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರು. ಸೊ ಹಾಗಾಗಿ ಇವತ್ತು ಮತ್ತೆ ಅವ್ರ ಮುಖಾಂತರನೇ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ, ಜನಗಳಿಗೆ ಹೆಲ್ಪ್ ಆಗಲಿ ಅಲ್ವಾ?
ಹಾಂ, ಕೊಡಿ ಸರ್, ಅನುಕೂಲ ಆಗುತ್ತೆ ಸರ್, ಜನಗಳಿಗೆ ತುಂಬ ಅನುಕೂಲ ಆಗುತ್ತೆ.
ಓಕೆ ಓಕೆ ಓಕೆ.
ತಲೆನೋವು ಗುಳಿಗೆ.
Okay, ಹಾ,
ಈ ಬೆಡ್ ತಗೊಂಡ್ ಹೋಗಿಂದ
ಏನ್ ಮಣಿಕಂಠ ಅವರೇ, ಇಷ್ಟೊಂದು ಹೆಲ್ಪ್ ಇದೆಯಾ? ಒಂದು Magnetic bed ಅನ್ನ ಪ್ರತಿಯೊಬ್ಬ ಮನೆಯಲ್ಲಿ ಇರಿಸ್ಕೊಳ್ಳೋದ್ರಿಂದ ಇಷ್ಟು ಹೆಲ್ಪ್ ಇದೆ ನೋಡಿ.
ಹೌದು.
2.5 ನಿಮಿಷ ಮಾತಾಡಿದ್ದಾರೆ. Heggadde Studio ನೋಡಿ ಬಂದು ತಗೊಂಡೆ ಸರ್ ಅಂತ ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಇದರಲ್ಲಿ ಇಷ್ಟು ಹೆಲ್ಪ್ ಆಗುತ್ತಾ ಇದರಿಂದ ಅಂತ?
ಹೌದು ಸರ್. ಸರ್, ಮೊದಲನೇದಾಗಿ ನಾನು ಈ ವಿಡಿಯೋನ ನಿಮಗೆ ಕಳಿಸ್ತೀನಿ, ಅದನ್ನ ನೀವು ಡೈರೆಕ್ಟಾಗಿ ಪ್ಲೇ ಮಾಡಿ.
ಓಕೆ ಓಕೆ,
ಇನ್ನೊಂದು ವಿಚಾರ ಏನಂತಂದ್ರೆ, ಇದು ಒಂದೇ ವಿಡಿಯೋ ಅಲ್ಲ ಸರ್, ಈ ತರ ನಮ್ಮ ಹತ್ರ ನೂರಾರು ಜನ ಬಂದು ಇಂಟರ್ವ್ಯೂ ಕೊಟ್ಟೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಕೆಲವೊಬ್ರು ಏನಂತಂದ್ರೆ ಹಾಕ್ಬೇಡಿ ಅಂತ ಹೇಳಿರೋದ್ರಿಂದ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಲ್ಲ, ಅಂದ್ರೆ ಅವ್ರದ್ದು ಪರ್ಸನಲ್ ಇದು ಇರುತ್ತಲ್ಲ ಅಂತೇಳಿ.
ಓಕೆ, ಹ್ಮ್ ಹ್ಮ್
ಬಟ್ ಒಂದ್ ವಿಚಾರ ತಿಳ್ಕೊಬೇಕೇನಂದ್ರೆ, ಈ Magnetic bed ಇದ್ರ ಬಗ್ಗೆ ನಾವು ತುಂಬಾ ಮಾಹಿತಿ ಕೊಟ್ಟಿದೀವಿ ಆಲ್ರೆಡಿ.
ಹಾಂ, ಓಕೆ,
ಜನಗಳಿಗೆ ಹಿಂದೆಗಡೆ ಹೋಗಿ ನೋಡಿದ್ರೆ 4-5 ವಿಡಿಯೋ ಸಿಗ್ಬೋದು ಅವ್ರಿಗೆ.
ಹೌದು,
ಬಟ್ ಏನಂತಂದ್ರೆ, ನಮ್ಮ ಬ್ಲಡ್ ಸರ್ಕ್ಯುಲೇಷನ್, ರಕ್ತ ಸಂಚಲನ, ನಾವು ತಲೆಯಿಂದ ಕಾಲ್ ತನಕ ಏನೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, heart, kidney, liver, pancreas, sugar, BP, allergy, asthma, ಎಲ್ಲಾ ಕಾಯಿಲೆಗಳು ಬರ್ತಾ ಇರತಕ್ಕಂಥದ್ದು ಯಾವ್ದ್ರಿಂದ ಅಂತಂದ್ರೆ ರಕ್ತ ಸಂಚಲನದಿಂದ.
ಹ್ಮ್ ಹ್ಮ್ ಓಕೆ,
ಮೋರ್ ದೆನ್ 70% ಡಿಸೀಸ್ ಬರ್ತಾ ಇರೋದು, ಡಿಸಾರ್ಡರ್ ಬರ್ತಾ ಇರೋದು ರಕ್ತ ಸಂಚಲನದಿಂದ.
ಹ್ಮ್ ಹ್ಮ್
ಯಾಕೆ ಅದರಿಂದ ಬರುತ್ತೆ ಅಂದ್ರೆ, ಬ್ಲಡ್ ಒಂದಿಂದ ಒಂದ್ ಕಡೆ ತಲುಪುವಾಗ ಏನ್ ಮಾಡುತ್ತೆ ಅಂದ್ರೆ ನ್ಯೂಟ್ರಿಯೆಂಟ್ಸ್, ಮಿನರಲ್ಸ್ ಎಲ್ಲದನ್ನು ಹೊತ್ಕೊಂಡು ಹೋಗುತ್ತೆ ಜೊತೆಗೆ. ಅಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಊಟ, ಆ ಸೆಲ್ಯುಲರ್ ಫುಡ್ ನ ತಗೊಂಡು ಹೋಗಲ್ಲ ಅದು ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇಲ್ಲ ಅಂದ್ರೆ.
ಹೌದು, ಹಾಂ ಹಾಂ, ಹೌದು,
ಎಷ್ಟೋ ಜನರಿಗೆ ಬರ್ತಾ ಇರೋ ಸಮಸ್ಯೆಗಳಿಗೆ ಮೂಲ ಕಾರಣನೇ ಬ್ಲಡ್ ಸರ್ಕ್ಯುಲೇಷನ್.
ಓಕೆ,
ಅದಕ್ಕೋಸ್ಕರ ಈ Magnetic bed ನೀವು ಇದನ್ನ ತೋರಿಸ್ತೀನಿ ನಾನು ನಿಮಗೆ.
ಹಾಂ, ಹೌದು,
ಇದರಲ್ಲಿ 260 ಮ್ಯಾಗ್ನೆಟ್ ಬಳಸಿದೀವಿ, ಪ್ಯೂರ್ ನಿಯೋಡೈಮಿಯಂ ಮ್ಯಾಗ್ನೆಟ್. ತುಂಬಾ ವರ್ಷದಿಂದ ಜನರಿಗೆ ಕೊಡ್ತಾ ಇದೀವಿ ಇದನ್ನ.
ಹಾಂ ಹಾಂ,
ಜನ ಯೂಸ್ ಮಾಡಿ ಬಳಸಿ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ. ಈಗ ನಾನು ಬರೀ ಹೇಳ್ತಾ ಇದ್ರೆ ಅದು ಬೇರೆ ಲೆಕ್ಕ.
ಓಕೆ,
ನಾನು ನಿಮಗೆ ಇದ್ರದ್ದು ಪ್ರೂಫ್ ಕೂಡ ತೋರಿಸ್ತಾ ಇದ್ದೀನಿ, ಒಂದೊಂದೇ ಒಂದೊಂದೇ ಒಂದೊಂದೇ. ಸೊ ಜನ ಯೂಸ್ ಮಾಡಿ ಜನರೇ ಹೇಳ್ತಾ ಒಪ್ಕೊಳ್ತಾ ಇದಾರೆ, ಹೌದು ಇದು ರಿಸಲ್ಟ್ ಇದೆ ಅಂತ ಹೇಳಿ.
ಕರೆಕ್ಟ್. ಈಗ ಇಲ್ಲಿ ಏನೋ ಹಾಕಿದ್ದೀರಾ, ಇದು ಭೂಮಿಯ ಕಾಂತೀಯ ಶಕ್ತಿ. ಮತ್ತೆ ಇತ್ತೀಚೆಗೆ ನಾವೆಲ್ಲ ಭೂಮಿ ಸಂಪರ್ಕವನ್ನ ಕಳ್ಕೊಂಡಿದೀವಿ. ಸೊ ಹಂಗಾಗಿ ಇದನ್ನ ನಾವೆಲ್ಲರೂ ಬಳಸಬೇಕು ಅಂತ ಒಂದು ಮಾಹಿತಿಯನ್ನ ಕೊಟ್ಟಿದ್ದೀರಾ. ಸೊ ಈ ಜೈವಿಕ ಅಯಸ್ಕಾಂತೀಯ ಹಾಸಿಗೆಯ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ?
ಹೌದು ಸರ್. ಈ ಜೈವಿಕ ಅಯಸ್ಕಾಂತೀಯ ಹಾಸಿಗೆ ಅಂದ್ರೆ Bio Magnetic bed ಅಂತ. ಓಕೆ, ಇದು 3 ಅಡಿ 6 ಅಡಿ ಅಗಲ ಇರುತ್ತೆ. ಓಕೆ, ಇದ್ರ ಜೊತೆಗೆ ಹ್ಯಾಂಡ್ ಬೆಲ್ಟ್ ಬರುತ್ತೆ, ವಾಟರ್ ಪ್ಯಾಡ್ ಬರುತ್ತೆ, ತಲೆದಿಂಬು ಬರುತ್ತೆ, ಎಲ್ಲ ಬರುತ್ತೆ. ಇದು ಏನಂತಂದ್ರೆ 5 ಎಲಿಮೆಂಟ್ಸ್: ಆಹಾರ, ಗಾಳಿ, ನೀರು, ಬೆಳಕು, ಭೂಮಿ. ನಾವೆಲ್ಲ ಈಗ ನಾವು ಪ್ರತಿದಿನ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಥಿಂಗ್ಸ್ ಇವೆಲ್ಲ. ಸೊ ಇದರಲ್ಲಿ ಭೂಮಿಯ ಶಕ್ತಿ ಅಂದ್ರೆ ಭೂಮಿಯ ಕಾಂತೀಯ ಶಕ್ತಿ ಅಂತ. ಅಂದ್ರೆ ನಾವು ಅರ್ತ್ ಪವರ್ ಅಂದ್ರೆ ಅದು ಮ್ಯಾಗ್ನೆಟಿಕ್ ಪವರ್.
ನಾವು ಬರಿಗಾಲಲ್ಲಿ ಭೂಮಿಲಿ ನಡೆದಾಡ್ಬೇಕು ಅಂತ ಹೇಳ್ತಾ ಇದೀವಿ.
ಹೌದು.
ನಮ್ಗೆಲ್ಲೂ ಭೂಮಿ ಮೇಲೆ ನಡೆಯೋಕೆ ಅವಕಾಶನೇ ಇಲ್ಲ ಇವತ್ತು.
ಭೂಮಿ ಮೇಲೆ ನಡಿಲಿಕ್ಕೆ ಈಗ ನೋಡ್ರಿ, ನೀವು ನಿಮ್ ಮನೆಯಿಂದ ಇಲ್ಲಿವರೆಗೂ ಬಂದಿದ್ದೀರಿ.
ಹೌದು.
ಬರೋವಾಗ ಕಾರ್ ಹತ್ತಿದ್ರಿ, ಕಾರಿಂದ ಇಳಿಯುವಾಗ ಸ್ಲಿಪ್ಪರ್ ಹಾಕೊಂಡಿದ್ರಿ, ಸ್ಲಿಪ್ಪರ್ ಇಂದ ಮುಂದೆ ಬಂದು ಸ್ಲಿಪ್ಪರ್ ಬಿಟ್ಟಾಗ ಟೈಲ್ಸ್ ಮೇಲೆ ಬಿಟ್ಟಿದಿರಿ, ಟೈಲ್ಸ್ ಇಂದ ಒಳಗಡೆ ಬಂದು ಇಲ್ಲಿ ಮನೆಯಲ್ಲಿ ಕುತ್ಕೊಂಡಿದ್ರಿ.
ಹೌದು. ಹೌದು. ಕರೆಕ್ಟ್.
ಇಲ್ಲಿ ಕೆಳಗಡೆ ಟನ್ ಗಂಟೆ ನಾವು ಕಬ್ಬಣ ಹಾಕಿದೀವಿ, ಮನೆ ಗಟ್ಟಿ ಇರ್ಲಿ ಅಂತ ಹೇಳಿ.
ಹೌದು. Correct correct correct.
Okay, so ಎಲ್ಲ ಏನಂತಂದ್ರೆ ಭೂಮಿಯ ಒಂದು ಪವರ್ ನ ನಾವು ಕಳ್ಕೊಳ್ತಾ ಇದೀವಿ.
ಹ್ಮ್ ಹ್ಮ್.
ಇದು ಭೂಮಿ ಪವರ್ ಅಂದ್ರೆ ಮ್ಯಾಗ್ನೆಟಿಕ್ ಪವರ್ ಅಂತ. ನೀವು ಬೇಕಾದ್ರೆ ತುಂಬಾ ಲಾಗಳಿದಾವೆ, ನೀವು ಅದನ್ನೆಲ್ಲ ಓದ್ಕೋಬಹುದು.
ಓಕೆ. ಓಕೆ.
ಈಗ ನಾವು ಮೇಜರ್ ಬಹಳ ಇಂಪಾರ್ಟೆಂಟ್ ಅಂದ್ರೆ ಗುರುತ್ವಾಕರ್ಷಣ ಬಲ ನಮ್ ದೇಹಕ್ಕೆ ಬೇಕಾಗಿರ್ತಕ್ಕಂಥದ್ದು.
ಹ್ಮ್. ಹೌದು.
ನೀವು ಬೇಕಾದ್ರೆ ಇದ್ರಲ್ಲಿ ಟೆಸ್ಟ್ ಮಾಡಿ ನೋಡಿ, ಈಗ ಗುರುತ್ವಾಕರ್ಷಣ ಬಲ ಎಷ್ಟಿದೆ ಅಂದ್ರೆ 10-12 ಸಿಗುತ್ತೆ ನಿಮಗೆ ಇದರಲ್ಲಿ.
ಹ್ಮ್. ಓಕೆ ಓಕೆ. ಹಾಂ.
10 or 12 gross power ಇದೆ ಇಲ್ಲಿ.
ಓಕೆ.
ನಿಮಗೆ 3000 ಗ್ರಾಸ್ ಪವರ್ ಬೇಕು ನಾರ್ಮಲ್ ಆಗಿ ಬದುಕಲಿಕ್ಕೆ. ಆ 3000 ಗ್ರಾಸ್ ಪವರ್ ಸಿಗ್ತಾ ಇದೆನಾ?
ಓಕೆ.
ಇಲ್ಲ.
ಇಲ್ಲ.
ಅಟ್ಲೀಸ್ಟ್ ರಾತ್ರಿ ಮಲ್ಕೊಂಡಾಗಾದ್ರೂ ಸಿಕ್ಕರೆ ಇಡೀ ದೇಹದಲ್ಲಿ ಇರ್ತಕ್ಕಂಥ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ ಅಂತ ನಮ್ದು ಇಂಟೆನ್ಷನ್. ಈಗ ನೋಡ್ತಾ ಇರ್ಬೋದು ನೀವು, ನಾವ್ ಇದ್ರಲ್ಲೇ ಹಾಕಿದೀವಿ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ
ಆಸ್ಪತ್ರೆಗೆ ಪದೇ ಪದೇ ಹಣ ಹಾಕುವುದು ಇಲ್ಲ ಬೆಡ್ ಖರೀದಿಸುವುದೇ ಆಯ್ಕೆ ನಿಮ್ಮದು.
ಹಾಂ. ಓಕೆ
ಇಲ್ಲಿ ಕೆಳಗಡೆ ಹಾಕಿದೀವಿ ಸೇ ನೋ ಟು ಡ್ರಗ್ಸ್.
ಓಕೆ ಓಕೆ.
ಯಾವುದೇ ಅಲೋಪ್ಯಾಥಿಕ್ ಔಷಧಿಗಳಿಗೆ ಬಾಯ್ ಬಾಯ್ ಹೇಳ್ಬಿಡ್ರಿ,
ಹಾಂ ಹಾಂ. ಈ ಈ ಈ ಅಲೋಪತಿ ಔಷಧಿಯನ್ನು ನಾವು ಜಾಸ್ತಿ ತಗೊಳ್ಳೋದ್ರಿಂದ ನಮಗೆ ಕಿಡ್ನಿ, ಲಿವರು, ಹಾರ್ಟು ಎಲ್ಲದಕ್ಕೂ ಪ್ರಾಬ್ಲಮ್ ಇದೆ, ಮೇಜರ್ ಕಿಡ್ನಿ ಫೇಲ್ಯೂರ್ ಆಗುತ್ತೆ ಅಂತೆಲ್ಲ ಕೇಳ್ಪಟ್ಟಿದ್ದೆ.
ಪ್ರಾಬ್ಲಮ್ ಆಗ್ತಾ ಇದೆ. ಹೌದು ಹೌದು ಸರ್,
ಸೊ ಬಹುಶಃ ನೀವು ಹೇಳ್ದಂಗೆ ಈ ಬೆಡ್ಡನ್ನು ನಾವು ಖರೀದಿ ಮಾಡಿ ಈ ಬೆಡ್ಡನ್ನು ಪ್ರತಿದಿನ ನಾವು ಬಳಸೋದ್ರಿಂದ ನಮಗೆ ಇರುವಂತಹ ಅನೇಕ ಕಾಯಿಲೆಗಳು ಕಡಿಮೆ ಆಗ್ಬೋದಲ್ವಾ?
ಹೌದು ಸರ್, 100% ಸರ್. ಇಲ್ಲಿ ನೋಡಿ, ಇಲ್ಲೇ ಹಾಕಿದೀವಿ ಪರ್ಮನೆಂಟ್ ಪೇನ್ ಕಿಲ್ಲರ್ ಅಂತ ಹಾಕಿದೀವಿ.
ಹಾಂ. ಓಕೆ.
ಸೊ ಇದು ನಮ್ಮ ಮೊಬೈಲ್ ನಂಬರ್ ಇರ್ಲಿ.
ಓಕೆ. ಹಾಂ ಹಾಂ
ಹೃದಯಾಘಾತ, ನಿದ್ರಾಹೀನತೆ, ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, ಚರ್ಮ ಕಪ್ಪುಗಟ್ಟುವಿಕೆ, ಹಲ್ಲಿನ ಒಸಡಿನಲ್ಲಿ ರಕ್ತ ಸೋರುವಿಕೆ, ಶೀಘ್ರ ಸ್ಖಲನ ಸಮಸ್ಯೆ, ಪಾರ್ಶ್ವವಾಯು, ಇದ್ರ ಬಗ್ಗೆ ನಾವು ವಿಡಿಯೋ ಮಾಡಿ ನೀವು ಇಂಟರ್ವ್ಯೂ ಕೂಡ ಮಾಡಿದಿರಿ, ರಿಸಲ್ಟ್ ಬಂದಿರೋದ್ರ ಬಗ್ಗೆ.
ಹಾಂ ಹಾಂ. ಹೌದು ಹೌದು ಹೌದು.
ಆ ಮನುಷ್ಯ ಕೂಡ ಬಳಸಿದ ಇದೇ ಬೆಡ್ ಅನ್ನೇ.
ಲಾಸ್ಟ್. ಓಕೆ.
ಸೊ ಹಾರ್ಮೋನ್
ಅಸಮತೋಲನ.
ಹಾರ್ಮೋನ್ಗಳಲ್ಲಿ ಅಸಮತೋಲನ, ಸೊ ಇದು ಕೂಡ ಬಹಳ ಇಂಪಾರ್ಟೆಂಟ್.
ಓಕೆ ಓಕೆ.
ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಮೂಲವ್ಯಾಧಿ, ಪೈಲ್ಸ್ ಪ್ರಾಬ್ಲಮ್, ಇದು ಕೂಡ ರಕ್ತದಲ್ಲಿ ಕೆಟ್ಟ ರಕ್ತ ಜಾಸ್ತಿ ಆದಾಗ ಬ್ಲಡ್ ಸರ್ಕ್ಯುಲೇಷನ್ ಪ್ರಾಬ್ಲಮ್ ನಿಂದನೇ ಇದು ಕೂಡ ಬರೋದು.
ಹಾಂ. ಓಕೆ
ಮಾಂಸಖಂಡಗಳ ನೋವು ಅಂದ್ರೆ ಪೇನ್ ಕಿಲ್ಲರ್, ತಲೆನೋವು, ಈಗ ವಿಡಿಯೋ ನೋಡ್ತಾ ಇದ್ರಿ ನೀವು ತಲೆನೋವಿಗೆ ಸಂಬಂಧಪಟ್ಟಿದ್ದು, ಅವರಿಗೆ BP ಕೂಡ ಇತ್ತು, ಅಂದ್ರೆ ಬ್ಲಡ್ ಪ್ರೆಷರ್ ಕೂಡ ಇತ್ತು ಅವ್ರಿಗೆ.
ಓಕೆ. ಹೌದು ಹೌದು ಹೌದು. ಹಾಂ.
ದೃಷ್ಟಿದೋಷ, ಕಣ್ಣಿಗೆ ಸಂಬಂಧಪಟ್ಟ ನರಗಳ ದೌರ್ಬಲ್ಯ, ಮೂತ್ರಕೋಶದ ಸಮಸ್ಯೆ, ಸೊ ಪ್ರತಿಯೊಂದು ಕ್ಯಾನ್ಸರ್, ವೆರಿಕೋಸ್ ವೆನ್ಸ್ ಅಂತೂ ಇದು ಹೇಳಿ ಮಾಡಿಸಿದ ಔಷಧಿ.
ಓಕೆ
ಅಂದ್ರೆ ಔಷಧಿ ಅಲ್ಲ ಇದು, ಏನಂತಾರ outer use product, but varicose veins ಗೆ ನಂಬರ್ 1 ಕೆಲಸ ಮಾಡುತ್ತೆ, ಕ್ಯಾನ್ಸರ್ ಕೆಲಸ ಮಾಡುತ್ತೆ, ಹೆಣ್ಮಕ್ಳ ಪೀರಿಯಡ್ಸ್ ಪ್ರಾಬ್ಲಮ್ಸ್ ಕೆಲಸ ಮಾಡುತ್ತೆ, ಮತ್ತೆ ಶರೀರದಲ್ಲಿ ಕೊಬ್ಬು ಶೇಖರಣೆ, ಮತ್ತೆ ಗೊರಕೆ ಸಮಸ್ಯೆ, ಓಕೆ, ಸ್ನೋರ್ ಪ್ರಾಬ್ಲಮ್ಗೂ ಕೂಡ ಕೆಲಸ ಮಾಡುತ್ತೆ.
ಓಕೆ ಓಕೆ ಹಾಂ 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 ಓಕೆ ಓಕೆ ಹ್ಞೂ ಹ್ಞೂ
ಮತ್ತೆ ಅಧಿಕ ಮತ್ತು ಕಡಿಮೆ ರಕ್ತದೊತ್ತಡ, ಅಂದ್ರೆ blood pressure high or low.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ವಿಡಿಯೋ ನೋಡ್ತಾ ಇದ್ರೆ ಅದ್ರಲ್ಲಿ ಅವ್ರು ಹೇಳಿದ್ದಾರೆ, ನನಗೆ ತುಂಬಾ ಜಾಸ್ತಿ ಬ್ಲಡ್ ಪ್ರೆಷರ್ ಇತ್ತು, ಬಾರ್ಡರ್ ಅಲ್ಲಿ ಇದೀರಿ ಅಂತ ಹೇಳಿದ್ರು, ಟ್ಯಾಬ್ಲೆಟ್ ತಗೋಬೇಕಂದಿದ್ರು, ಈಗ ಅದು ಏನು ಸಮಸ್ಯೆ ಇಲ್ಲ, ಬರೀ ಒಂದ್ ತಿಂಗಳು ಯೂಸ್ ಮಾಡೋದ್ರಲ್ಲ, ಅದ್ರಲ್ಲೂ 15 ದಿವಸ ಯೂಸ್ ಮಾಡಿದೀನಿ ಅಂತ ವಿಡಿಯೋದಲ್ಲಿ ಹೇಳ್ತಾ ಇದ್ರು ಅವರು.
ಹೌದು ಹೇಳಿದ್ದಾರೆ ಹೇಳಿದ್ದಾರೆ, ಹೌದು.
ಅದನ್ನ ನೀವು ಈಗಲೇ ಪ್ಲೇ ಮಾಡಿ ಗೊತ್ತಾಗುತ್ತೆ.
ಓಕೆ ಓಕೆ
ಸೊ ಅದಾದ್ಮೇಲೆ ಮೂತ್ರಪಿಂಡಗಳ ವೈಫಲ್ಯ, ಅಂದ್ರೆ ಕಿಡ್ನಿ ಫೇಲ್ಯೂರ್.
ಎಸ್ ಹಾಂ ಹಾಂ
ಸೊ ಸಂಧಿವಾತ, ದೇಹದಲ್ಲಿ ಪ್ರತಿರೋಧಕ ಶಕ್ತಿ ಕೊರತೆ, it's means ನಮ್ಮ ಒಂದು ಸೆಲ್ಫ್ ಡಿಫೆನ್ಸ್ ಸಿಸ್ಟಮ್ ನಮ್ಮ ದೇಹದಲ್ಲಿ ಇರ್ತಕ್ಕಂಥದ್ದು ಅದೇ ಇಲ್ಲ ಅಂತ ಅರ್ಥ.
okay ಹ್ಞೂ ಹ್ಞೂ ಓಕೆ
ಅದಾದ್ಮೇಲೆ ಸೋರಿಯಾಸಿಸ್, ಇದ್ರ ಬಗ್ಗೆ ನಾವು ವಿಡಿಯೋ ಮಾಡಿದ್ವಿ, ರಿಸಲ್ಟ್ ಬಂದಿದೆ ಇದ್ರ ಬಗ್ಗೆ.
ಓಕೆ
ನೀವು ಗೂಗಲ್ ಅಲ್ಲಿ ಹೋಗಿ, ಯೂಟ್ಯೂಬ್ ಅಲ್ಲಿ ಹೋಗಿ SVPL ಅಂತ ಹೊಡೆದ್ರೆ ಎಷ್ಟೋ ಬಂದ್ಬಿಡ್ತವೆ.
ಹೌದು. ಹ್ಞೂ
ಸೊ ಪುರುಷ ಮತ್ತು ಸ್ತ್ರೀಯರಲ್ಲಿ ಬಂಜೆತನ, ಸೊ ಇದು ಬಹಳ ಮೇಜರ್ ಪ್ರಾಬ್ಲಮ್ ಈಗ, ಸೆಕ್ಷುವಲ್ ಪ್ರಾಬ್ಲಮ್.
ಹ್ಞೂ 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 ಕರೆಕ್ಟ್. ಹೌದು
ಮತ್ತೆ ಈಗ ಗಂಡ್ಮಕ್ಳಲ್ಲಿ ಬರ್ತಕ್ಕಂತ ಒಂದು ಕಾಮನ್ ಪ್ರಾಬ್ಲಮ್ ಈಗ ಇದು.
ಹೌದು
ಈಗ ಯಾವ್ದೇ 30-35 ವರ್ಷ ದಾಟ್ತು ಅಂತಂದ್ರೆ ಸಣ್ಣದಾಗಿ ಸ್ಟಾರ್ಟ್ ಆಗ್ಬಿಡುತ್ತೆ ಈ ಸಮಸ್ಯೆ. ಓಕೆ, ಸೊ ಅದಾದ್ಮೇಲೆ ಶರೀರದಲ್ಲಿ ಬಾವು ಕಾಣಿಸಿಕೊಳ್ಳೋದು, ಸ್ವೆಲ್ಲಿಂಗ್ ಪ್ರಾಬ್ಲಮ್.
ಹೌದು ಕರೆಕ್ಟ್. ಹಾಂ ಓಕೆ
ಈಗ ಕಾಲು ಬಾವು ಬರೋದು, ಮಂಡಿ ಬಾವು ಬರೋದು, ಸೊಂಟ ಬಾವು ಬರೋದು, ಕೈ ಸ್ವೆಲ್ಲಿಂಗ್ ಆಗೋದು, ಈ ತರದ್ದೆಲ್ಲ ಪ್ರಾಬ್ಲಮ್. ಮುಖ ರಾತ್ರಿ ಮಲ್ಕೊಳ್ಳುವಾಗ ತೆಳ್ಳಗಿರ್ತಾರೆ, ಚೆನ್ನಾಗಿರುತ್ತೆ ಮುಖ, ಬೆಳಗ್ಗೆ ಎದ್ದ ತಕ್ಷಣನೇ ಮುಖ ಬಾತ್ಕೊಂಡ್ಬಿಟ್ಟಿರುತ್ತೆ.
ಹ್ಞೂ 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 ಓಕೆ ಓಕೆ ಹಾಂ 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 ಹಾಂ
ಯಾಕೆ ಅಂದ್ರೆ ಅಲ್ಲಿ ಬ್ಲಡ್ ಸಪ್ಲೈ ಆಗಿಲ್ಲ ಅಂತ ಅರ್ಥ. ನಮ್ಮಲ್ಲಿ ಬರೀ Magnetic bed ಅಷ್ಟೇ ಸಿಗುತ್ತಾ ಸರ್? ಇಲ್ಲ, ಎಲ್ಲ ಸಿಗುತ್ತೆ.
ಹಾಂ ಹಾಂ ಓಕೆ
ನಮ್ಮಲ್ಲಿ ಮ್ಯಾಗ್ನೆಟಿಕ್ ಸೀಟ್ ಕವರ್ ಸಿಗುತ್ತೆ.
ಹ್ಞೂ ಹ್ಞೂ
ಓಕೆ, ಈಗ ನೀವು ಹಾಕೊಂಡಿರೋದು ಕೂಡ ಮ್ಯಾಗ್ನೆಟಿಕ್ ಕವರೇ, ನೀವು ನೋಡ್ತಾ ಇರ್ಬೋದು.
ಇಲ್ಲಿ ಇದೆ ನೋಡಿ. ಹಾಂ ಓಕೆ ಓಕೆ ಹಾಂ ಹಾಂ ಓಕೆ ಒಂಥರ ಸ್ಮೂತ್ ಕೂಡ ಇದೆ.
ಇದು ಕೂಡ, ಇದು ಕಾರ್ ಸೀಟ್ ಕವರ್ ಸರ್ ಇದು. ಓಕೆ, ಸೊ ಇದು ಕೂಡ ಹೌದು. ಆಮೇಲೆ
ಈಗ ನೋಡಿ, ಮನೆಯಲ್ಲಿ ಪ್ರತಿದಿನ ಎಲ್ಲರೂ ಮಲ್ಗೆ ಮಲಗ್ತಾರೆ.
ಹೌದು,
ಸೊ ಇದು ಬೇರೆ ಏನು ಮಾಡ್ಬೇಕಾಗಿಲ್ಲ. ಬೇರೆ ಆದ್ರೆ ಬೆಳಿಗ್ಗೆ 6 ಗಂಟೆಗೆ ಎದ್ದು ಎಕ್ಸರ್ಸೈಸ್ ಮಾಡಬೇಕು, ಅದಕ್ಕೊಂದು ಟೈಮ್ ಕೊಡಬೇಕು, ನನ್ನ ಆಲಸಿ ಆ ಥರ ಇಲ್ಲ.
ಯಾವುದೇ ಕರೆಂಟ್ ಕನೆಕ್ಷನ್ ಇಲ್ಲ. ಹಾ,
ಸುಮ್ಮನೆ ಮಲಗುವಾಗ ಒಂದು ಹಾಸ್ಕೊಂಡು ಮಲ್ಕೊಳ್ಳೋದು.
ಹೌದು,
ಬೆಡ್ ಮೇಲ್ಗಡೆನೆ ಈಗ ಏನು ಒಂದು ಮ್ಯಾಗ್ನೆಟಿಕ್ ಬೆಡ್ ಅನ್ನು ಇವರು ತೋರಿಸ್ತಿದ್ದಾರೆ, ಅದನ್ನ ಹಾಕೊಂಡು ಮಲ್ಕೊಳ್ಳೋದಷ್ಟೇ.
ಅಷ್ಟೇ ಸರ್.
ಒಳ್ಳೆ ನಿದ್ದೆನೂ ಬರುತ್ತಲ್ವ ಸರ್?
ನಿದ್ದೆಗೆ ಸರ್ ನೀವು, ನಾನು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ತುಂಬಾ ತಪ್ಪಾಗುತ್ತೇನೋ ಇದು, ಈ ಡ್ರಿಂಕ್ಸ್ ಮಾಡಿ ಮಲಗ್ತಾರೆ ಗೊತ್ತಾ, ಅವ್ರು ಡ್ರಿಂಕ್ಸ್ ಮಾಡೋದೇ ರಾತ್ರಿ ಮಲ್ಕೊಳ್ಳೋಕ್ಕೋಸ್ಕರ, ಚೆನ್ನಾಗಿ ನಿದ್ದೆ ಬರ್ಲಿ ಅಂತ.
ಹಾ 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 ಹೌದು ಹೌದು
ದಿನಾ ಡ್ರಿಂಕ್ಸ್ ಮಾಡೋರು ಕೇಳಿಸ್ಕೊಂಡ್ಬಿಡ್ರಿ, ಇವತ್ತೇ ಬಿಟ್ಬಿಡ್ರಿ, ಇದನ್ನ ಯೂಸ್ ಮಾಡ್ರಿ, ನಿಮಗೆ ನಿದ್ದೆ ಚೆನ್ನಾಗಿ ಬರುತ್ತೆ. ವಿತಿನ್ 5 to 10 minutes ಮಲಗಿದ್ರೆ ಒಂಥರ ಈ ಯಾವ್ದೋ ಒಂದು ಅಮೂಲ್ನಲ್ಲಿ ನಿದ್ದೆ ಮಾಡಿದ ತರ ನಿದ್ದೆ ಬರುತ್ತೆ.
ಹಾ ಹಾ ಈಗ ಇನ್ನೊಂದು ಕೇಳ್ತೀನಿ ನಾನು. ಈ ಮ್ಯಾಗ್ನೆಟಿಕ್ ಬೆಡ್ ಅಲ್ಲಿ ತುಂಬಾ ವೆರೈಟಿ ಇರ್ಬೋದು, ಆಮೇಲೆ ಇದರಲ್ಲೂ ಮೋಸ ಮಾಡೋರು ಇರ್ಬೋದು.
ಹೌದು ಹೌದು ಸರ್,
ಹಳ್ಳಿ ಹಳ್ಳಿಲೇ ಬಂದ್ಬಿಟ್ಟು ನಮಗೆ ಮ್ಯಾಗ್ನೆಟಿಕ್ ಬೆಡ್ ತಗೊಳ್ಳಿ, ಹಂಗೆ ಹಿಂಗೆ ಆಗುತ್ತೆ, ಇನ್ಫಾರ್ಮೇಶನ್ ಎಲ್ಲ ಸೇಮ್ ಇರ್ಬೋದು.
ಹೌದು
ಆದ್ರೆ ನಿಮ್ಮಲ್ಲೇ ಯಾಕೆ ತಗೋಬೇಕು? ಈಗ ನಿಮ್ಮಲ್ಲಿ ಏನಾದರೂ ಪ್ರೈಸ್ ಕಡಿಮೆ ಇರುತ್ತಾ, ಕ್ವಾಲಿಟಿಯಲ್ಲಿ ಹೆಚ್ಚು ಕಡಿಮೆ ಇರುತ್ತಾ, ಹೇಗೆ ಅನ್ನೋದ್ರ ಬಗ್ಗೆ ಒಂದು ಹೇಳಿ. ಯಾಕಂದ್ರೆ ಇವತ್ತು ಸಿಕ್ಕಾಪಟ್ಟೆ ಜನ ಮ್ಯಾಗ್ನೆಟಿಕ್ ಬೆಡ್ ಬಗ್ಗೆ ಮಾತಾಡ್ತಿದ್ದಾರೆ, ಸಿಟಿಯಲ್ಲಿರೋರು ಅನೇಕರು ಇದನ್ನ ಯೂಸ್ ಮಾಡ್ತಿದ್ದಾರೆ.
ಹೌದು
ನನಗೂ ಪರ್ಸನಲಿ ಗೊತ್ತು, ನಮ್ಮ ಮನೆಯಲ್ಲೂ ಕೂಡ ಇದು ಇದೆ. ಸೊ ನಮ್ಮ ತಾಯಿಗೂ ಇದನ್ನ ಕೊಡ್ಸಿದ್ದೀನಿ, ನಾನು ಕೂಡ ಯೂಸ್ ಮಾಡ್ತೀನಿ ಆವಾಗ ಅವಾಗ ಫ್ರೀ ಇದ್ದಾಗ.
ಹೌದು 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 ಹಾ ಹೌದು ಸರ್, ಹೌದು
ಕಾರಿಗಂತ ನೀವೇನ್ ಹೇಳಿದಿರ, ನನ್ನ ಕಾರಲ್ಲೂ ಕೂಡ ಇದಿದೆ, ಸೊ ಅದನ್ನು ಬಳಕೆ ಮಾಡಿದ್ದೀನಿ. ಸೊ ನಿಮ್ಮ ಪ್ರಾಡಕ್ಟು ನಿಮ್ಮ ಇನ್ಫಾರ್ಮೇಶನ್ ಬೇಕೇ ಬೇಕು ಜನಗಳಿಗೆ, ನಿಮ್ಮ ಹತ್ರ ಯಾಕೆ ತಗೋಬೇಕು ಅಂತ.
ಹೌದು ಸರ್, ಮೊದಲನೇದಾಗಿ ಏನಂತಂದ್ರೆ ನೀವು ನನ್ನ ಜೊತೆ ಬಂದು Nasik ವಿಡಿಯೋ ಮಾಡಿದ್ದೀರಾ, ಈ ಇದ್ರ ಮ್ಯಾನುಫ್ಯಾಕ್ಚರಿಂಗ್ ಅಂದಮೇಲೆ.
ಹೌದು, Nasik ಗೆ ಹೋಗಿದ್ದೀವಿ ನಾವು.
ಹೌದು, Nasik 1200 100 ಕಿಲೋಮೀಟರ್ ನೀವು ಬೆಂಗಳೂರಿಂದ, ಅದಕ್ಕೆ ನಿಮಗೆ ಧನ್ಯವಾದ ಹೇಳಲೇಬೇಕು.
ಹೌದು ಹೌದು, ಎಸ್,
ನೀವು ಬೆಂಗಳೂರಿಂದ Nasik ಬಂದಿದ್ದೀರಾ ಇದನ್ನ ತೋರಿಸ್ಲಿಕ್ಕೋಸ್ಕರನೇ ಜನರಿಗೆ.
ಹೌದು, correct correct correct.
ಅದರಲ್ಲಿ ಕ್ಲಿಯರ್ ಆಗಿ ತೋರಿಸಿದೀವಿ, ಅದು ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್.
Okay okay.
okay, ಅದ್ರಲ್ಲಿ ನೀವು ನೋಡ್ತಾ ಇರ್ಬೋದು ನಾವು ಮ್ಯಾಗ್ನೆಟ್ ಯಾವ ರೀತಿ ಅಂಟಿಸ್ತೀವಿ, ಅದ್ರಲ್ಲಿ ಯಾವ ರೀತಿ ಸ್ಟಿಕ್ಕರಿಂಗ್ ಮಾಡ್ತೀವಿ, ಯಾವ ರೀತಿ ಹೊಲಿತೀವಿ, ಯಾವ ರೀತಿ ಕ್ವಾಲಿಟಿ ಕೊಡ್ತಾ ಇದೀವಿ ಅಂತ ಹೇಳಿ.
ಹ್ಮ್ ಹ್ಮ್
ಎರಡನೇದೇನಂದ್ರೆ ನಾವು ಕೊಡೋದು ಪ್ಯೂರ್ ಕಾಟನ್.
ಹೌದು. ಹ್ಮ್ ಹ್ಮ್
ಓಕೆ, ನಾವು ಏನಂತಂದ್ರೆ ಈಗ ಬಟ್ಟೆಯಲ್ಲಿ ಬಹಳ ಇಂಪಾರ್ಟೆಂಟ್ ಸರ್. ಈಗ ನಾವು ಮೈ ಮೇಲೆ ಹಾಕೊಳ್ಳುವಂತ ಬಟ್ಟೆಯಿಂದ ಹೀಟ್ ಜಾಸ್ತಿ ಆಗುವಂಥದ್ದು, ಈ ಎಲ್ಲ ಕಜ್ಜಿ ಆಗುವಂಥದ್ದು, ಈ ತರದೆಲ್ಲ ಸಮಸ್ಯೆ ನೋಡ್ತಾ ಇರ್ತಾರೆ.
ಹೌದು. ಹ್ಮ್ ಓಕೆ
ನಾವು ಕೊಡುವಂತ ಬಟ್ಟೆ ಮ್ಯಾಗ್ನೆಟಿಕ್ ಏನ್ ಬೆಡ್ ಮೇಲೆ ಹಾಕಿರ್ತಕ್ಕಂಥ ಬಟ್ಟೆ ಏನಿದೆಲ್ಲ ಪ್ಯೂರ್ ಕಾಟನ್.
ಓಕೆ,
ನೀವು ಮಾರ್ಕೆಟ್ ಅಲ್ಲಿ ನೋಡಿದ ಎಲ್ಲವೂ ಪ್ಯೂರ್ ಸಾಟನ್.
ಹೌದು,
ನೀವ್ ಎರಡನ್ನೂ ಕೈಯಲ್ಲಿ ಫೀಲ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗುತ್ತೆ.
ನಮ್ದು 750 ಗಾಗ್ಯು ದಪ್ಪ, ಅಂದ್ರೆ ದಪ್ಪ ಇಷ್ಟಿರುತ್ತೆ ನಮ್ದು Magnetic bed.
ಹಾಂ, ಓಕೆ,
ಮಾರ್ಕೆಟ್ ಅಲ್ಲಿ ಸಿಗೋವೆಲ್ಲ ಇಷ್ಟೇ ಇರ್ತವೆ. ನೀವು ಅದನ್ನೆಲ್ಲ ಕಂಪ್ಯಾರಿಸನ್ ಮಾಡ್ಬೋದು.
ಹಾಂ
ಮೂರನೇದೇನು ಅಂತಂದ್ರೆ ನೀವು ಇದನ್ನ ಓಪನ್ ಮಾಡಿ ಮ್ಯಾಗ್ನೆಟ್ ನ ಎಣಿಸಿದ್ರೆ ನಾವು ಹೇಳಿದಷ್ಟು ಮ್ಯಾಗ್ನೆಟ್ ಬರ್ಬೇಕು.
ಹಾಂ ಹಾಂ,
ಅಕಸ್ಮಾತ್ ಬರ್ಲಿಲ್ಲ ಅಂತಂದ್ರೆ ಫುಲ್ಲಿ ಅಮೌಂಟ್ ರೀಫಂಡ್ ಇರುತ್ತೆ ನಮ್ ಕಡೆಯಿಂದ.
ಓಕೆ.
ನೀವು ಯಾವುದೇ ಸಮಸ್ಯೆ ಅದರಿಂದ ಇಲ್ಲ.
ಹ್ಮ್ ಹ್ಮ್
ನಾಲ್ಕನೇದೇನು ಇದರಲ್ಲಿ ಮೇಜರ್ ಆಗಿ ನೋಡ್ಬೇಕಾಗಿದ್ದು ಅಂತಂದ್ರೆ 25 ವರ್ಷ ಗ್ಯಾರಂಟಿ ಕೊಡ್ತೀವಿ. ಈ ಸಂಸ್ಥೆ ಆಲ್ರೆಡಿ ವರ್ಷಗಟ್ಟಲೆ ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ, ಇದೇ ಒಂದು ಚಾನಲ್ ಅಲ್ಲಿ ಎಷ್ಟೋ ವರ್ಷದಿಂದ ನೀವು ನೋಡ್ತಾ ಇದ್ದೀರಾ. ಸೊ ಅಂದ್ಮೇಲೆ ಇನ್ನೂ 10 ವರ್ಷ ಆದ್ಮೇಲೆ ನಿಮಗೆ ಏನೋ ಸಮಸ್ಯೆ ಬಂದ್ರೆ ನೀವು ಡೈರೆಕ್ಟ್ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು ಹೌದು. 25 ವರ್ಷ ಗ್ಯಾರಂಟಿನ ಇದು?
ಗ್ಯಾರಂಟಿ ಇರುತ್ತೆ sir.
Okay okay,
25 wash guarantee. Market ಅಲ್ಲಿ ಒಂದು ವಾಶ್ ಗ್ಯಾರಂಟಿ ಇಲ್ಲ.
ಹಾಂ,
ನೀವ್ ಯಾರಾದ್ರೂ ಕೊಡಕ್ ಬಂದ್ರೆ ಅವ್ರನ್ನ ಕೇಳ್ರಿ ವಾಶ್ ಮಾಡ್ಬೋದಾ, ಈ ಬರಲ್ಲ ಅಂತಾರೆ. ಯಾಕೆ ಅಂದ್ರೆ ಅದು ಪ್ಯೂರ್ ಸಾಟನ್ ಬಟ್ಟೆ, ಕೆಟ್ಟೋಗ್ಬಿಡುತ್ತೆ ಅದು.
ಓಕೆ ಓಕೆ ಓಕೆ.
ಇದು ಪ್ಯೂರ್ ಕಾಟನ್. ಮತ್ತೆ ಇದರಲ್ಲಿ ನೀವು ವಿತ್ ಇನ್ 5 minutes result ನ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು.
ಹ್ಮ್ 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 ಯಾವ ಯಾವ ಥರ ರಿಸಲ್ಟ್ ಅದು?
ಯೂಸ್ ಮಾಡಿ ಒಂದ್ ತಿಂಗಳು 2 ತಿಂಗಳು ಸರ್, ನಿದ್ದೆ ಸಮಸ್ಯೆ ಆಗಿರ್ಬೋದು, ಪೇನ್ ಕಿಲ್ಲರ್ ಆಗಿರ್ಬೋದು, ರಿಲ್ಯಾಕ್ಸೇಷನ್ ಆಗಿರ್ಬೋದು, ಬಾಡಿ ಹಗುರ ಆಗತ್ತೆ ಅನ್ನೋದಾಗಿರ್ಬೋದು, ಅದಾದ್ಮೇಲೆ ತಲೆನೋವು ನಾನು ಹೇಳಿದ್ವಲ್ಲ ಅದ್ರ ಬಗ್ಗೆ ಆಗಿರ್ಬೋದು, ಅದಾದ್ಮೇಲೆ ಶುಗರ್ ನಂಬರ್.
ಹಾಂ ಹಾಂ ಹಾಂ, ಓಕೆ, ಹಾಂ ಹಾಂ ಹಾಂ
ಈಗ ನೀವು ಟೆಸ್ಟ್ ಮಾಡಿ ಒಂದು 10 ನಿಮಿಷ ಆದ್ಮೇಲೆ ಇದನ್ನ ಯೂಸ್ ಮಾಡಿ 10 ನಿಮಿಷ ಆದ್ಮೇಲೆ ಮತ್ತೆ ಟೆಸ್ಟ್ ಮಾಡಿದ್ರೆ ಒಂದು 50-100 ಕಡಿಮೆ ಬರುತ್ತೆ.
ಹಾಂ ಹಾಂ ಹ್ಮ್ ಹ್ಮ್
ಸೊ ಈ ರೀತಿ BP ಸಮಸ್ಯೆ ಆಗಿರ್ಬೋದು, ಅದಾದ್ಮೇಲೆ ಬ್ಲಡ್ ಸರ್ಕ್ಯುಲೇಷನ್.
ಹ್ಮ್ ಹ್ಮ್ ಅದ್ರಲ್ಲೊಂದು ಬಾಟಲ್ಗೆ ಹಾಕೋದೊಂದು ಇದು ಕೊಡ್ತೀರಾ ನೀವು, ಅದನ್ನ ಯೂಸ್ ಮಾಡೋದ್ರಿಂದ ಹೆಲ್ಪ್ ಇದೆ ಅಲ್ವಾ?
ಹೌದು, ಅದನ್ನ ಯೂಸ್ ಮಾಡೋದ್ರಿಂದ ಒಂದು ಡೆಮೋ ಮಾಡಿದ್ವಿ ಸರ್, ಅದನ್ನೊಂದು ಸ್ವಲ್ಪ ಕ್ಲಿಪ್ ಇದ್ರಲ್ಲಿ ಹಾಕಿ ಗೊತ್ತಾಗುತ್ತೆ.
ಹೌದು. ಹಾಂ, ಹ್ಮ್ ಹ್ಮ್ ಹ್ಮ್
ನೀವು 4 ಜನ ಒಂದೇ ಏಟಿಗೆನೆ ಇದನ್ನ ಡೆಮೋ ಮಾಡಿ ತೋರಿಸ್ಬೋದು ನಾವು.
ಅದು ಓಕೆ, ಅದನ್ನ ನಾವು ಆಲ್ರೆಡಿ ತೋರಿಸಿದ್ದೀವಿ.
ಹಾ ಸರ್, ಈಗ ನೀರ್ ಕುಡಿಯೋದ್ರಿಂದ ಏನ್ ಬೆನಿಫಿಟ್ ಅಂದ್ರೆ, ಮೊದಲನೇದು ಆ ಬಾಟ್ಲ್ ತೋರಿಸಿ ಹೇಳ್ಬಿಡ್ತೀನಿ ನಾನು ನಿಮಗೆ.
ಅದನ್ನ ಬಿಟ್ಟು ಬೇರೆ ಏನ್ ಬೆನಿಫಿಟ್ ಅದು ನೀರು ಕುಡಿಯೋದ್ರಿಂದ? ಹ್ಮ್ ಹ್ಮ್
ಈ ನೀರ್ ಕುಡಿಯೋದ್ರಿಂದ ಏನ್ ಬೆನಿಫಿಟ್ ಅಂದ್ರೆ, ಇದು ಬಾಟ್ಲು ನೀವು ಮಾರ್ಕೆಟ್ ಅಲ್ಲಿ ಸಿಗುವಂತ ಒಂದು 20 ರೂಪಾಯಿ ಬಾಟ್ಲ್ ಇದು, ಇದಕ್ಕೇನಿಲ್ಲ.
ಹಾಂ, okay okay
ಇದ್ರ ಮೇಲೆ ಸುತ್ತಿರ್ತಕ್ಕಂಥ ಬೆಲ್ಟ್ ನಮ್ದು.
okay
ಜನ ಏನ್ ತಿಳ್ಕೊಂಡಿದ್ದಾರೆ, ಇದ್ರ ಸಮೇತ ಕೊಡ್ತೀವಿ ಅನ್ಕೊಂಡಿದ್ದಾರೆ.
okay okay.
ಅದ್ರ ಅವಶ್ಯಕತೆ ಇಲ್ಲ. ಇದು ನಿಮ್ಮ ಮನೇಲಿರುವಂತ ಪ್ಲಾಸ್ಟಿಕ್ ಬಾಟಲ್ ಯಾವ್ದಾದ್ರು ಬಾಟಲ್ಗೆ ಹಾಕ್ರಿ.
ಯಾವುದೇ ಬಾಟಲ್. ಓಕೆ,
ಈ ಮೇಲ್ಗಡೆ ಇರುವಂತ ಬೆಲ್ಟ್ ಏನಿದೆಲ್ಲ, ಈ ಬೆಲ್ಟ್ ಅಲ್ಲಿ ಮ್ಯಾಗ್ನೆಟ್ ಹಾಕಿರ್ತೀವಿ 45.
ಹಾಂ, ಓಕೆ ಓಕೆ,
ಓಕೆ, ಈ 45 pure neodymium magnet. Okay, ಈ ಮ್ಯಾಗ್ನೆಟಿಕ್ ಬೆಲ್ಟ್ ನ ಸುತ್ತಿರೋದ್ರಿಂದ ನಿಮಗೆ ಇದರಲ್ಲಿ ಇರುವಂತ ಆಕ್ಸಿಜನ್ ಪ್ರಮಾಣ, ಈಗ ನೀರಲ್ಲಿ ರೆಡಿ ಆಗಿರೋದೇ H2O1 ಅಂತ ಹೇಳಿ, ನೀರಿನ ಹೈಡ್ರೋಜನ್ 2 ಆಕ್ಸಿಜನ್ 1 ಅಂತ.
S, ಹಾಂ ಹಾಂ ಹಾಂ,
ಇದನ್ನ ಸುತ್ತೋದ್ರಿಂದ O3 water convert ಆಗುತ್ತೆ. ಅಂದ್ರೆ ಆಕ್ಸಿಜನ್ ಪ್ರಮಾಣ 3 ಪಟ್ಟು ಜಾಸ್ತಿ ಆಗುತ್ತೆ.
ಓಕೆ ಓಕೆ ಓಕೆ, ಹಾಂ,
ಓಕೆ, ಮೂರನೇದು ಬೆನಿಫಿಟ್ ಏನು, ವಾತ ಪಿತ್ತ ಕಫಕ್ಕೆ ಇದು ಬೆಸ್ಟ್ ರಾಮಬಾಣ.
ಓಕೆ ಓಕೆ, ಹಾಂ
ಓಕೆ, ಈಗ ವಿತೌಟ್ ಔಷಧಿ ಸರ್ ನಾ ಹೇಳ್ತಾ ಇರೋದು 50% ಕೆಲಸ ಮಾಡಿದ್ರೆ ನಿಮಗೆ ಎಷ್ಟೋ ಲಾಭ.
ಹೌದು.
ಓಕೆ, ಯಾವುದೇ ಮೆಡಿಸಿನ್ ತಗೊಂಡ್ರೆ ಜೊತೆಗೊಂದು ಅಸಿಡಿಟಿಗೆ ಒಂದು ಟ್ಯಾಬ್ಲೆಟ್ ತಗೊಳ್ಳೇಬೇಕಾಗತ್ತೆ. ಆ ತರದ್ದು ಏನು ಸಮಸ್ಯೆ ಇಲ್ಲಲ್ಲ. ನೀವು ಇದನ್ನ ಯಾವ್ದು ತಗೊಳ್ಳೋದು ಕಷ್ಟ ಇಲ್ಲ. ಜಸ್ಟ್ ಒಂದು ಬಾಟ್ಲಿಗೆ ಸುತ್ತಿ ಇದನ್ನ ಇಟ್ಕೊಂಡ್ಬಿಟ್ರೆ ಸಾಕು.
ಈಗ ಇದ್ರಲ್ಲೊಂದು ಬೆಲ್ಟ್ ಬರುತ್ತೆ.
ಹಾ ಸರ್.
ಆ ಬೆಲ್ಟ್ ಏನ್ ಕೆಲಸ ಮಾಡೋದು?
ಸರ್ ನೋಡ್ರಿ, ಇದು ಪೇನಿಗೋಸ್ಕರ ಬರುವಂತ ಬೆಲ್ಟ್.
ಓಕೆ.
ಈಗ ನೀವು ಯಾವುದೇ ಭಾಗದಲ್ಲಿ ಶರೀರದಲ್ಲಿ ನಿಮಗೆ ಪೇನ್ ಇದ್ರೆ ಈ ಬೆಲ್ಟ್ ಅನ್ನ ಬಳಸಬಹುದು ನೀವು.
ಓಕೆ ಓಕೆ,
ಕೈ ಕೊಡಿ ಸರ್, ತೋರಿಸ್ತೀನಿ. ಜಸ್ಟ್ ಇದು ನೋಡಿ, ಒಂದು ಬೆಲ್ಟ್ ಇದು.
ಓಕೆ.
ಇದನ್ನ ಜಸ್ಟ್ ಯಾವುದೇ ರೋಗ ಇಲ್ಲದೆ ಇರ್ತಕ್ಕಂಥವ್ರು, ಅಂದ್ರೆ ನಾವು ಆರಾಮಾಗಿ ಬದುಕ್ಬೇಕು ಅನ್ನೋಂಥವ್ರು ಇಲ್ಲಿ ಕಟ್ಕೊಳ್ಳಿ.
ಹ್ಮ್
ಶುಗರ್ ಇದ್ರೆ ಬಲಗಡೆ ರೆಟ್ಟೆ ಕಟ್ಕೊಳ್ಳಿ, BP ಇದ್ರೆ ಎಡಗಡೆ ರೆಟ್ಟೆ ಕಟ್ಕೊಳ್ಳಿ. ಜಸ್ಟ್ ಈ ತರ ಕಟ್ಬಿಟ್ರೆ ಮುಗೀತು.
ಹ್ಮ್ ಹ್ಮ್ ಹ್ಮ್
ಓಕೆ, ಈ ತರ ಕಟ್ಕೊಳ್ಳಿ. ಯಾವ್ದು ರೋಗ ಇಲ್ಲ, ಪ್ರಿವೆನ್ಷನ್ ಆಗಿ ನಾನು ಬಳಸ್ಬೇಕು ಅಂದ್ರೆ ಇದನ್ನ ಇಲ್ಲಿಗೆ ಲೆಫ್ಟ್ಗಾರ್ ರೈಟ್ಗೆ.
ಹ್ಮ್ ಓಕೆ.
ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಈ ರೀತಿ ಹಾಕ್ಬಿಟ್ಟು
ಹ್ಮ್ ಓ, ಆರಾಮಾಗಿ ಕಟ್ಕೊಂಡು ಓಡಾಡ್ಕೊಂಡಿರ್ಬೋದು.
ಆರಾಮಾಗಿರ್ಬೋದು ಸರ್.
ನೋಡಿ, ಒಂಥರ ಸ್ಟೈಲ್ ಕೂಡ ಆಗುತ್ತೆ.
ಹೌದು ಸರ್, ಹೌದು.
ಈಗ
ಯಾರಾದ್ರೂ ಕೇಳಿದ್ರೆ ನಮ್ಮ ಸಂಸ್ಥೆ ನಂಬರ್ ಕೊಡಿ.
<laughs> ಖಂಡಿತ ಖಂಡಿತ.
ಹಾ ಸರ್.
ಈಗ ನೋಡಿ, ಇಲ್ಲಿ ಬೆಲ್ಟ್ ಇದೆ.
ಹಾ ಸರ್.
ಇದು ವಾಟರ್ ಬಾಟಲ್ಗೆ, ಇದು ದಿಂಬ ಸರ್.
ಹಾ ಸರ್. ಹಾ, ತಲೆದಿಂಬು ಸರ್ ಇದು. ನೀವು ನೋಡ್ತಾ ಇರ್ಬೋದು ಸರ್, ದಪ್ಪನ ಇದ್ರದ್ದು.
ಓಕೆ ಓಕೆ, ಹಾಂ,
ಒಂದ್ಸತಿ ದಪ್ಪ ನೋಡ್ಕೊಂಬಿಡಿ, ಗೊತ್ತಾಗುತ್ತೆ ನಿಮಗೆ ಎಷ್ಟು ದಪ್ಪ ಇದೆ ಅಂತ.
ಹೌದು ಹೌದು,
750 ಗಾಗ್ಯು ಅಂತ ಹೇಳ್ತೀವಿ ನಾವು ಇದಕ್ಕೆ.
Quality very important.
ಹೌದು, Quality sir.
ಹ್ಮ್
ಇದು ಬೆಡ್ ನೋಡಿ, ಬೆಡ್ ಕ್ವಾಲಿಟಿ ಯಾವ ರೀತಿ ಇದೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು.
ಓಕೆ ಓಕೆ,
ಬೆಡ್ ಕ್ವಾಲಿಟಿನ, ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಆಗಲ್ಲ ಸರ್ ನಾವು.
ಓ ಸೂಪರ್.
ಓಕೆ, ಇದರಲ್ಲಿ ಹಾಕಿರುವಂತ ಹೊಲಿಗೆ ಕೂಡ ಬಿಚ್ಚಲ್ಲ ಸರ್ 25 ವರ್ಷ.
ಓಕೆ ಓಕೆ, ಹಾಂ ಹಾಂ, ಅಷ್ಟು ನೀಟಾಗಿರುತ್ತೆ, ಅಷ್ಟು ಕ್ವಾಲಿಟಿ ಕೂಡ ಇರುತ್ತೆ.
ಓಕೆ, ಅಷ್ಟು ನೀಟಾಗಿ ನಾವು ಮಾಡಿರ್ತೀವಿ ಸರ್. ಫೈನಲ್ ಔಟ್ಪುಟ್ ಬಹಳ ಇಂಪಾರ್ಟೆಂಟ್ ಸರ್ ಯಾವುದೇ ಒಂದು ವಿಚಾರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಓಕೆ, ಈ ಔಟ್ಪುಟ್ ಆ ತರ ಇರುತ್ತೆ.
ಎಸ್,
ಮತ್ತೆ ಇದ್ರದ್ದು ಒಂದು ಗ್ರಾಸ್ ಪವರ್ ನ ಚೆಕ್ ಮಾಡ್ಬಿಡೋಣ ಒಂದ್ಸತಿ, ವೀಕ್ಷಕರಿಗೆ ತೋರ್ಸೋಣ ಗ್ರಾಸ್ ಪವರ್ ಯಾವ ರೀತಿ ಇರುತ್ತೆ ಅಂತ.
ಶೋರ್ ಶೋರ್. ಓಕೆ, ತೋರಿಸಿ ತೋರಿಸಿ.
ಜಸ್ಟ್ ನಿಮ್ಮ ಮೊಬೈಲ್ ಅಲ್ಲಿ ನಾನು ಅದನ್ನ ಹೇಳ್ಬಿಡ್ತೀನಿ, ಎಷ್ಟೋ ಜನರಿಗೆ ಅದು ಗೊತ್ತಾಗಲ್ಲ, ಅಲ್ಲಿ ಹೋದ್ಮೇಲೆ ಹುಡುಕಾಡ್ತಿರ್ತಾರೆ.
ಹ್ಮ್ ಹ್ಮ್
ಪ್ಲೇ ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಸೆನ್ಸಾರ್ ಅಂತ ಒಂದು ಓಪನ್ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇರೋದು ಮ್ಯಾಗ್ನೆಟಿಕ್ ಫೀಲ್ಡ್ ಬಗ್ಗೆನೆ. ನೀವು ಮ್ಯಾಗ್ನೆಟಿಕ್ ಫೀಲ್ಡ್ ಸೆನ್ಸಾರ್ ಅಂತ ಓಪನ್ ಮಾಡ್ಕೊಳ್ಳಿ.
ಹ್ಮ್
ಅದರಲ್ಲಿ ಈ ತರದ್ದು ಒಂದು ಆ್ಯಪ್ ಬರುತ್ತೆ, ಈ ತರ ಒಂದು ಆ್ಯಪ್ ಬರುತ್ತೆ. ಓಕೆ, ಸ್ಟಾರ್ಟ್ ಡಿಟೆಕ್ಟಿಂಗ್ ಅಂತ ಹೊಡೀರಿ.
ಹ್ಮ್
ನಿಮಗೆ ಎರಡು ಬರುತ್ತೆ, ಒಂದು ಡಿಜಿಟಲ್ ಮೀಟರ್, ಒಂದು ಅನಲಾಗ್ ಮೀಟರ್ ಅಂತ ಹೇಳಿ. ಇದನ್ನ ಓಪನ್ ಮಾಡಿದ್ರೆ 10 12 ಇದೆ ಇಲ್ಲಿ. ಅದೇ ಇದ್ರ ಮೇಲೆ ನಾವೇನಾದ್ರೂ ಸ್ಪರ್ಶ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನೀವು ನೋಡ್ತಾ ಇರ್ಬೋದು,
ಹ್ಮ್ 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 ಹ್ಮ್
ಇದು ಹಿಂಭಾಗ ಸರ್, ಇದು ಮುಂಭಾಗ.
ಓ, 100 ಅಲ್ಲಿದೆ ಅಂತ.
ಹೌದು ಸರ್, ಇಲ್ಲಿ ಮ್ಯಾಗ್ನೆಟ್ ಇದೆ.
ಇದು ಹೇಗೆ ಹೀಗೆ ಲೈನಲ್ಲಿ ಇರುತ್ತಲ್ವಾ?
ಹೌದು ಸರ್, ಈ ಲೈನಲ್ಲಿ ಎಲ್ಲ ಕಡೆಗೂ ಇರುತ್ತೆ ಮ್ಯಾಗ್ನೆಟ್. ನೋಡ್ರಿ ನೋಡ್ರಿ, 100 ಬರ್ತಾ ಇದೆ.
ಈ ಲೈನಲ್ಲೆಲ್ಲ ಕಡೆ ಮ್ಯಾಗ್ನೆಟಿಕ್. ಹಾಂ ಹಾಂ ಹಾಂ,
ಈ ಲೈನಲ್ಲಿ ಪೂರ್ತಿ ಇರುತ್ತೆ.
ಓಕೆ ಓಕೆ, ಹಾಂ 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 ಹಾಂ
ಮತ್ತೆ ಈ ಲೈನಲ್ಲಿ ಬಂದ್ರೆ ಇರಲ್ಲ.
ಇಲ್ಲಿಲ್ಲ, ಇಲ್ಲಿದೆ.
ಓಕೆ ಓಕೆ. ಅಂದ್ರೆ ಅದು ಬಾಡಿಗೆಲ್ಲ ಕಡೆ touch ಆಗಬೇಕು ಅಂತ ಲೈನ್ ಬೈ ಲೈನ್ ಇಟ್ಕೊಂಡು.
Line by line, line by line ಅಂದ್ರೆ ಯಾವ ಭಾಗದಲ್ಲಿ ಎಷ್ಟು ಮ್ಯಾಗ್ನೆಟಿಕ್ ಗ್ರಾಸ್ ಪವರ್ ಬೇಕು ಅನ್ನೋದನ್ನ ಫಸ್ಟೇ ಡಿಸೈಡ್ ಮಾಡಿ ಹಾಕಿದೀವಿ ನಾವು.
ಓಕೆ ಓಕೆ ಸೂಪರ್.
ಅಂದಮೇಲೆ ನಿಮಗೆ ಈ ರೋಗ ಇದ್ದವ್ರು ಬಳಸ್ಬೇಕಾ, ಈ ರೋಗ ಇದ್ದವ್ರು ಬಳಸಬಾರ್ದ, ಆತರ ಏನಿಲ್ಲ.
ಹಾಂ
ನಮಗ್ ಬೇಕಾಗಿರೋದು ಇಡೀ ದೇಹಕ್ಕೆ ಒಂದು ಎನರ್ಜಿ, ಒಂದು ಅಯಸ್ಕಾಂತ ಎನರ್ಜಿ, ಅಂದ್ರೆ ಒಂದು ಗ್ರಾಸ್ ಪವರ್ ಬೇಕು.
ಓಕೆ ಓಕೆ.
ಅದನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಹ್ಞೂ
ಈಗ ನೀವು ತಲೆ ಪ್ರಾಬ್ಲಮ್ ಇದ್ರೆ ಇದು ತಲೆ ಪ್ರಾಬ್ಲಮ್ ಕ್ಲಿಯರ್ ಮಾಡುತ್ತೆ, ಇಡೀ ದೇಹಕ್ಕೆ ಒಳ್ಳೆ ರೀತಿ ಇಟ್ಕೊಳ್ಳುತ್ತೆ.
ಹ್ಞೂ
ಅಕಸ್ಮಾತ್ ತಲೆ ಪ್ರಾಬ್ಲಮ್ ಇಲ್ಲ, ಯೂಸ್ ಮಾಡಿ, ಹೊಟ್ಟೆ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ, ತಲೆ ಆರಾಮಾಗಿರುತ್ತೆ.
Okay, super. ನೋಡಿ, ನಾವು ಸಿಟಿಲಿರೋ ಮಂದಿ ನಮ್ಗೆ ಏನಾಗ್ಬಿಟ್ಟಿದೆ ಅಂದರೆ ನಮ್ಮ ಆರೋಗ್ಯ ತುಂಬ ಹದಗೆಡ್ತಾ ಇದೆ, ಏನು ಮಾಡ್ಕೋಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹೌದು
ನಾನು ಹೇಳೋದು ಆರೋಗ್ಯ ಕೆಟ್ಟ ನಂತರ ಬುದ್ಧಿ ಬರೋದಲ್ಲ, ಆರೋಗ್ಯ ಸರಿ ಇರಬೇಕಾದ್ರೇನೆ ಅದ್ರ ಬಗ್ಗೆ ಒಂದು ಕಾಳಜಿ ಇಟ್ಕೋಬೇಕು. ಎಲ್ಲೆಲ್ಲೋ ಶಾಪಿಂಗ್ ಮಾಡಿ ಏನೇನು ಒಂದು ಬಟ್ಟೆಗೆ ಸರ್, ಇವತ್ತು ಒಂದು ಜೊತೆ ಬಟ್ಟೆ ತಗೋಬೇಕು ಒಂದು 4,000 ರಿಂದ 5,000 ರೂಪಾಯಿ ಒಂದು ಮಾಲಲ್ಲಿ ಹೋದ್ರೆ ಆಗುತ್ತೆ.
ಹೌದು ಹೌದು ಸರ್,
ಸೊ ಅದೇ ಅಮೌಂಟಲ್ಲಿ ಇಂಥದ್ದೊಂದು ಬೆಡ್ಡನ್ನು ನೀವು ತೆಗೆದಿಟ್ಕೊಂಡ್ರೆ ಪ್ರತಿದಿನ ಇದ್ರಲ್ಲಿ ಮಲಗೋದ್ರಿಂದ ನಿಮ್ಗೆ ಯಾವ ಕಾಯಿಲೆನೂ ಮುಂದೆ ಬರೋದಿಲ್ಲ. ಬರೋದಾದ್ರೂ ಕೂಡ ಒಂದು 5-10 ವರ್ಷ ಮುಂದಕ್ಕೆ ಹಾಕೊಂಡು ನಮ್ಮ ಜೀವನವನ್ನು ಚೆನ್ನಾಗಿ ಇರ್ಸ್ಕೋಬಹುದು ಅನ್ನೋದಾದ್ರೆ ಯಾಕೆ ಇದನ್ನ ಬೈ ಮಾಡಬಾರ್ದು? ಈಗ ಲಾಸ್ಟ್ ಟೈಮ್ ನಾವು ವಿಡಿಯೋ ಬಿಟ್ಟಾಗ ಬೈ ಯಾರ್ಯಾರು ಮಾಡಿದಾರೆ, ಬಹುಶಃ ಅವರು ಜಾಣ್ರು ಅಂತ ನಾನು ಅನ್ಕೊಂತೀನಿ ಅಲ್ವಾ?
100% ಸರ್. ಈಗ ನಾ ಹೇಳೋದೇನಂದ್ರೆ ಸರ್, ಈಗ ನಮ್ಮಲ್ಲಿ ಕೆಲವೊಂದ್ಸತಿ ಹೆಂಗಾಗ್ಬಿಡುತ್ತೆ ಅಂದ್ರೆ ಸ್ಟಾಕೇ ಕಮ್ಮಿ ಆಗುತ್ತೆ.
<laughs> ಹಾ, ಓಕೆ, ಹೌದು,
ಆ ರೇಂಜಿಗೆ ಇದನ್ನ ಜನ ತರಿಸ್ಕೊಳ್ತಾ ಇದ್ದಾರೆ, ಜನ ಉಪಯೋಗಿಸಿ ಅಲ್ಲಿಂದನೇ ವಿಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ.
ಕರೆಕ್ಟ್.
ಆಮೇಲೆ ನಿಮಗೆ ನಾವು ಲಾಸ್ಟ್ ಟೈಮ್ ಒಂದು ಡೆಮೋ ಮಾಡಿದ್ವಿ, ಓಕೆ, ಅದನ್ನ ನಿಮಗೆ ಮಾಡೋ ಇಂಟ್ರೆಸ್ಟ್ ಇದ್ರೆ 4 ಜನ ಬಂದ್ರೆ ಅದನ್ನ ಮಾಡ್ಬೋದು.
ಹೌದು ಹೌದು, ಇಲ್ಲಿಗೆ ಬರ್ಬೋದು.
ಹೌದು, ಇಲ್ಲಿಗೆ ಬಂದು.
ಇವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಇವರ ಆಫೀಸ್ ಲೊಕೇಶನ್ ಇರುತ್ತೆ, ಅಡ್ರೆಸ್ ಇರುತ್ತೆ, ಎಲ್ಲವೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ.
ಓಕೆ,
ಒಮ್ಮೆ ಕಂಪ್ಲೀಟ್ ಆಗಿ ರೀಡ್ ಕೂಡ ಮಾಡ್ಕೊಳ್ಳಿ ಸರ್.
ಹೌದು ಸರ್,
ಇದು ಜನಗಳಿಗೆ ಹೆಲ್ಪ್ ಆಗಲಿ ಅಂತ ಈಗ ಆಲ್ರೆಡಿ ಹೆಲ್ಪ್ ಆದವರು ಒಂದು ಬೈಟ್ ಕೊಟ್ಟಿದ್ದನ್ನ ನಾನೇ ಅದನ್ನು ಖುದ್ದಾಗಿ ನೋಡಿ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡೋಣ ಅಂತ ಅನ್ಕೊಂಡೆ.
ಹಾ
ನಿಮ್ಮ ಹುಡುಗನೂ ಕೂಡ ಹೇಳ್ದ, ತುಂಬಾ ಜನ ಇಲ್ಲಿಗೆ ಬರ್ತಾರೆ ಸರ್, ನೀವೇ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ದ.
ಹೌದು ಸರ್, ಹೌದು ಸರ್,
ಹಾಗಾಗಿ ಈ Magnetic bed ಬಗ್ಗೆ ಇಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ನೋಡಿ, ಇಲ್ಲಿ ಜೈವಿಕ ಅಯಸ್ಕಾಂತೀಯ ಹಾಸಿಗೆಯ ಏನೇನು ಲಾಭ ಇದೆ ಅನ್ನೋದನ್ನು ಕೂಡ ಇವರು ಮೆನ್ಷನ್ ಮಾಡಿ ಇವ್ರ ಆಫೀಸಲ್ಲಿ ಹಾಕಿದ್ದಾರೆ. ಮತ್ತೆ ಸೇ ನೋ ಟು ಡ್ರಗ್ಸ್ ಅಂತ ಇದೆ, ಇದು ವೆರಿ ಇಂಪಾರ್ಟೆಂಟ್ ಸರ್.
ಹೌದು ಸರ್,
ಇದನ್ನ ನಾವು ಇವತ್ತಿಂದಾನೇ ರೂಢಿಗತ ಮಾಡ್ಕೊಂಡ್ರೆ ಬಹುಶಃ ಮುಂದಿನ ದಿನದಲ್ಲಿ ತುಂಬಾ ಚೆನ್ನಾಗಿರ್ಬೋದು.
ಹೌದು ಸರ್. ಅಲ್ಲ, ನಾನು ನೀವು ಮಾಡ್ಕೊಂಡಿದೀವಿ, ನಾವು ನೀವು ಜೊತೆಗಿದ್ದಾಗ ಮಾತಾಡ್ತಿರ್ತೀವಿ.
ಹೌದು, ಕರೆಕ್ಟ್ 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 ಕರೆಕ್ಟ್.
ಯಾವುದೇ ಟ್ಯಾಬ್ಲೆಟ್ ಅಂತ ಇದನ್ನೇ ಇರಲ್ಲ ನಮಗೆ.
ಇರಲ್ಲ.
ಎಷ್ಟೋ ಜನ ನಮ್ ಜೊತೆಗಿರೋರು ನೋಡಿರ್ತೀವಿ ನಾವು, ಮಧ್ಯಾಹ್ನ ಆದ ತಕ್ಷಣ ಒಂದು ಅಸಿಡಿಟಿ ಟ್ಯಾಬ್ಲೆಟ್ ಹಾಕೊಳ್ತಾರೆ, 10-12 ರೂಪಾಯಿ ಖರ್ಚು ಮಾಡಿದ್ದು.
ಎಸ್, ಹಾಂ,
ಅದಾದ್ಮೇಲೆ ಪ್ರತಿದಿನ ಬೆಳಗ್ಗೆ ರಾತ್ರಿ ಮಲಗುವಾಗ ನಿದ್ದೆ ಟ್ಯಾಬ್ಲೆಟೇ ಬೇಕು ಜನರಿಗೆ. ಈಗ ಆ ರೇಂಜಿಗೆ ಟೆನ್ಷನ್ಗಳು ಸ್ಟಾರ್ಟ್ ಆಗಿದೆ.
ಹೌದು ಹೌದು
ಇದೆಲ್ಲ ಏನಕ್ಕೆ ಬರ್ತಾ ಇದೆ ಅಂದ್ರೆ ಬದಲಾಗಿರುವಂತ ಒಂದು ಜೀವನ ಶೈಲಿ.
ಹೌದು.
ಆ ದೃಷ್ಟಿಯಲ್ಲಿ Heggadde Studio ತುಂಬಾ ಇನ್ಫಾರ್ಮೇಶನ್ ಕೊಡ್ತಾ ಇದೆ, ನಾನು ನೋಡ್ತಾ ಇರ್ತೀನಿ.
Yes sir,
ಈ ಒಂದು ಹಾಸಿಗೆ ತುಂಬಾ ಜನಕ್ಕೆ ಅನುಕೂಲ ಆಗೇ ಆಗುತ್ತೆ ಸರ್.
yes yes.
ನೋಡಿ, ನಮ್ಮ blood cells without magnetic bed ಈ ರೀತಿ ಇರುತ್ತೆ, ನೋ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಇದೆ, ಈ ರೀತಿ ಇರುತ್ತೆ. ಮ್ಯಾಗ್ನೆಟಿಕ್ ಫೀಲ್ಡ್ ಯಾವಾಗ ಎಂಟರ್ ಆಗುತ್ತೆ ಅವಾಗ ಈ ರೀತಿ ಫ್ರೀಡಮ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೂ ಒಂದು ಇಮೇಜ್ ಅಲ್ಲಿ ನೋಡ್ಬೋದು ನಾವು, ನೋ ಮ್ಯಾಗ್ನೆಟಿಕ್ ಫೀಲ್ಡ್ ಒಂದೇ ಹತ್ರ ಜಮಾ ಆಗಿದೆ, ಇಲ್ಲಿ ಖಾಲಿ ಇದೆ. ಓಕೆ, ಅದೇ ನೀವು ಮ್ಯಾಗ್ನೆಟಿಕ್ ಫೀಲ್ಡ್ ಸ್ಟಾರ್ಟ್ ಆದ್ಮೇಲೆ, ಮ್ಯಾಗ್ನೆಟಿಕ್ ಬೆಡ್ ಯೂಸ್ ಮಾಡಿದ್ಮೇಲೆ ಈ ರೀತಿ ಸರ್ಕ್ಯುಲೇಟ್ ಆಗಿ ಓಡಾಡ್ತಾ ಇದೆ. ಸೊ ಇದರಿಂದ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಆಗುತ್ತೆ.
ಸೊ ಹೆಗ್ಗದ್ದೆಯಲ್ಲಿ ನಿಮಗೆ ಆರೋಗ್ಯದ ಬಗ್ಗೆ ಅನೇಕ ಮಾಹಿತಿಗಳು ಪ್ರತಿದಿನ ಸಿಗುತ್ತಾ ಹೋಗುತ್ತೆ. ಸೊ ಇಲ್ಲಿ ನಾವು ಯಾರ್ಯಾರನ್ನ ಭೇಟಿಯಾಗಿ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೀವಿ, ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಡಿಸ್ಪ್ಲೇ ಮಾಡಿರ್ತೀವಿ. ಸೊ ನೀವೇ ಇವರಿಗೆ ನೇರವಾಗಿ ಕರೆ ಮಾಡಿ ಮಾತಾಡ್ಬೋದು, ಇಲ್ಲ ನಾನು ಒಂದ್ಸಲ ಚೆಕ್ ಮಾಡ್ತೀನಿ ಅಂದ್ರೆ ಇಲ್ಲಿಗೂ ಕೂಡ ಬರ್ಬೋದು. ನೀವು ಇದುವರೆಗೆ ಎಷ್ಟು ಜನರಿಗೆ ಎಲ್ಲೆಲ್ಲೆಲ್ಲ ಓಡಾಡಿ, ಅಂದ್ರೆ ನಿಮ್ಮ ಲೈಫಲ್ಲಿ ನೀವು ತುಂಬಾ ತಿರುಗಾಡಿದ್ದೀರಾ, ಅನೇಕ ಕಡೆ ಇದನ್ನು ಮಾಹಿತಿ ಫ್ರೀಯಾಗಿ ಕೊಟ್ಟಿದ್ದೀರಾ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೆ.
ಹೌದು ಸರ್, ಹೌದು ಹೌದು ಸರ್.
ಎಷ್ಟು ಬೆಡ್ಡನ್ನು ನೀವು ಎಷ್ಟು ಜನರಿಗೆ ಕೊಟ್ಟಿರ್ಬೋದು?
ಸರ್ ಸಾವಿರಾರು ಜನ ಬಳಸಿದ್ದಾರೆ ಸರ್. ಒಂದು ಎರಡು ಅಂತ ನಾವು ಮಾತಾಡ್ತಾನೆ ಇಲ್ಲ.
ಓಕೆ, ಹಾಂ, ಹೌದು, ಓಕೆ ಓಕೆ, ಎಸ್ ಎಸ್,
ನಮ್ದು ಯೂನಿಟ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದೊಂದು ಕ್ಲಿಪ್ ಬೇಕಾದ್ರೆ ಹಾಕ್ಬಿಡ್ರಿ, ಜನರಿಗೆ ಕ್ಲೀನ್ ಆಗಿ ಕಾಣಿಸುತ್ತೆ. ಅಲ್ಲಿ 25 ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಆ ಯೂನಿಟ್ ಅಲ್ಲಿ.
ಹಾಂ, ಓಕೆ,
ಒಂದ್ ದಿನಕ್ಕೆ 450-500 ಬೆಡ್ ರೆಡಿ ಆಗ್ತವೆ. ಸೊ ಆ ರೇಂಜಿಗೆ ಇದ್ದಾಗ ಜನರು ಸಾವಿರಾರು ಜನಕ್ಕೆ ಅನುಕೂಲ ಆಗಿದೆ ಸರ್ ಆಲ್ರೆಡಿ.
ಕರೆಕ್ಟ್, ಹಾಂ, ಹೌದು,
ಆಮೇಲೆ ತುಂಬಾ ಸೆಲೆಬ್ರಿಟಿಗಳು ಯೂಸ್ ಮಾಡ್ತಾ ಇದ್ದಾರೆ ಇದನ್ನ.
ಕರೆಕ್ಟ್, ಹಾಂ ಹಾಂ, ಹೌದು ಹೌದು, ಹಾಂ,
ಹೆಸರು ಹೇಳಕ್ ಆಗಲ್ಲ ಕೆಲವೊಬ್ರದ್ದು. ಸೊ ಸೆಲೆಬ್ರಿಟಿಗಳು ಯೂಸ್ ಮಾಡ್ತಾ ಇದ್ದಾರೆ. ನೀವು ಕೆಲವೊಬ್ರು ಬೆಲ್ಟ್ ಕಟ್ಕೊಂಡಿರೋದು ನೋಡ್ಬೋದು ನೀವು.
ಹೌದು.
ಆ ತರ ಕಟ್ಟಿರ್ತಾರೆ.
ಕೆಲವು ಕಡೆ ಬೆಲ್ಟನ್ನು ಕಟ್ಕೊಂಡಿರ್ತಾರೆ ಇದು.
ಇಂಟರ್ವ್ಯೂ ಬರುವಾಗ ಬೆಲ್ಟ್ ಕಟ್ಟಿರೋದು ನಾನೇ ನೋಡಿದೀನಿ.
ಹೌದು,
ಇವರು ನನ್ನಿದ್ರಿಗೆ ಹೇಳ್ಬೇಡ ಅಂದ್ರೆ ಇವರೇ ಕಟ್ಕೊಂಡ್ ಬಂದಿದಾರಲ್ಲ ಅಂತ ನಾನು ಅನ್ಕೊಂಡಿದೀನಿ. ತುಂಬಾ ಜನ ಈ ಸೀರಿಯಲ್ ಆಕ್ಟರ್ಸ್ ಎಲ್ಲ ಬಂದು ಅವ್ರ ಫಾದರ್ ಮದರ್ಸ್ಗೋಸ್ಕರ.
ಓಕೆ ಓಕೆ, ಎಸ್,
ನಾನ್ ಹೇಳೋದೇನಂದ್ರೆ ಸರ್, ವಿಡಿಯೋ ಒಳಗಡೆ ಈಗ ವಿಡಿಯೋ ನೋಡ್ತಾ ಇರೋರು ಯಾರೋ ಚಿಕ್ಕ ವಯಸ್ಸಿನವ್ರು ಆಗಿರ್ಬೋದು, 15-20 ವರ್ಷದವ್ರು, ಅವ್ರಿಗೆ ಇದ್ರ ಅವಶ್ಯಕತೆ ಇಲ್ಲದೆ ಇರ್ಬೋದು.
ಹಾಂ,
ಬಟ್ ಮನೇಲಿ ಇರೋರು ಇರ್ತಾರೆ.
ಹೌದು, ಹ್ಞೂ ಹ್ಞೂ, ಹೌದು.
ಓಕೆ, ಅಂತವ್ರಿಗೆ ತೋರಿಸ್ರಿ ಅಲ್ಲ ನಾನು ಹೇಳೋದು, ಅವ್ರಿಗೆ ಅನುಕೂಲ ಆದ್ರೆ ಅನುಕೂಲ.
ಸ್ವಲ್ಪ ಏಜ್ ಆದವರಿಗೂ ಕೂಡ ಕೆಲವೊಂದು
ಇದು 40 ವರ್ಷ ದಾಟದವ್ರು ಪ್ರತಿಯೊಬ್ಬರಿಗೂ ಬೇಕು.
ಬೇಕು.
ಬಟ್ 20 ವರ್ಷ ಇರೋರ್ಗೆ ಯಾಕೆ ಬೇಕು ಅಂದ್ರೆ ಈಗ ಬದಲಾಗಿರೋ ಜೀವನ ಶೈಲಿಯಿಂದ.
ಎಸ್
20 ವರ್ಷ ಇರೋರು ಆಲ್ರೆಡಿ ಹೊರಗಡೆನೆ ಇರ್ತಾರೆ. ಬಟ್ ಈ ಯಾವಾಗ 40, 50 ಅದರಲ್ಲೂ ರಿಟೈರ್ಡ್ ಲೈಫ್ ಎಂಜಾಯ್ ಮಾಡ್ಬೇಕು ಅನ್ನೋರು ಯಾವುದೇ ರೋಗ ಇಲ್ದೇನೆ ಇದನ್ನ ಬಳಸ್ಬೋದು.
ಎಸ್, ಖಂಡಿತ ವೀಕ್ಷಕರೇ, ನಿಮಗೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡೋ ಪ್ರಯತ್ನವನ್ನು ಮಾಡಿದ್ದೀವಿ. ಸೊ ಇವತ್ತು ನಾವು ಇಲ್ಲಿಗೆ ಬಂದು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂದಾಗ ನಮಗೆ ಓಕೆ ಒಂದು ಮಾಹಿತಿಯನ್ನು ಕೊಡೋಣ ಅಂತ ಅಂದ್ಕೊಂಡಾಗ ಮಣಿಕಂಠ ಅವರು ಒಪ್ಕೊಂಡ್ರು. ಸೊ ನಿಮಗೆ ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದ.
Thank you so much sir. ನಿಮಗೂ ಕೂಡ ದೂರದಿಂದ ಬಂದು ನಮ್ಮ ಒಂದು ಮ್ಯಾಗ್ನೆಟಿಕ್ ಥೆರಪಿ ಬಗ್ಗೆ ಒಳ್ಳೇದಾಗ್ಲಿ ಅಂತ ಒಳ್ಳೆ ಮನಸ್ಸಿಂದ ಹೇಳ್ತಾ ಇದ್ದೀರಾ.
Thank you. ಹೌದು, ಎಸ್ ಎಸ್ ಎಸ್, ಖಂಡಿತ,
ಈ ಒಂದು ಮನಸ್ಥಿತಿ ಎಲ್ಲರಲ್ಲೂ ಬಹಳ ಕಮ್ಮಿ ಜನ ಸಿಗೋದು.
ಎಸ್ ಎಸ್,
ಸೊ ಈಗ ಎಷ್ಟೋ ಈಗ ಎಂಟರ್ಟೈನ್ಮೆಂಟ್ಗೋಸ್ಕರ ತುಂಬಾ ಫ್ಯಾಕ್ಟ್ಗಳು ನಿಮಗೆ ರೋಡಲ್ಲಿ ಸಿಗ್ತವೆ, ಬಟ್ ಹಾಸಿಗೆ ಸಿಗೋದೆಲ್ಲಿ ಅಂದ್ರೆ SVPL ಅಲ್ಲಿ ಮಾತ್ರ.
ಕರೆಕ್ಟ್, <laughs> ಹೌದು,
ಸೊ ಹಂಗಾಗಿ ಇಲ್ಲಿವರೆಗೂ ಬಂದಿದ್ದೀರಾ, ನಿಮಗೂ ಕೂಡ ಧನ್ಯವಾದಗಳು.
yes, thank you, thank you.
Thank you so much sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಡಿಸ್ಪ್ಲೇಲೂ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇರುತ್ತೆ. ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ನೀವೇ ಡೈರೆಕ್ಟಾಗಿ ರಾಣೆಬೆನ್ನೂರು ಬಂದು ಇದನ್ನು ಬೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tuned Heggadde studio.